ಐದಾರು ನೂರು ರೂಪಾಯಿ ಸಾಮಾನ್ ತರಕ್ ಹೋಗಿ ಐದ್ ಸಾವಿರ ರೂಪಾಯಿ ಸಾಮಾನ್ ತಂದ್ಬಿಡೋದು.
ಅಷ್ಟು ಏನಾಗಿಲ್ಲ. ಸ್ವಲ್ಪ ಟಾಯ್ಸ್ ತಗೋಬೇಕಂತ ಅನಿಸ್ತು, ಹಿಂಗಾಗಿ ತಗೊಂಡ್ ಬಂದೀವಿ. ಅದು ನನಗನ್ನು ಮಾಡ್ಕೋತ ಮಾಡ್ಕೋತ ಮಾಡ್ಕೊಂಡ್ ಒಂದು ದೊಡ್ಡ ಬಿಗ್ ಫೈಟನ ಆಗ್ಬಿಡ್ತು.
ಅದ ಸದ್ಯ
ಹಾಂ, ಎಂಪ್ಲಾಯೀಸ್ ಹೈಯರ್ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಸೊ ಈಗ ಸದ್ಯ ಐದು ಜನ ನಮ್ಮ ಜೊತೆ ವರ್ಕ್ ಮಾಡ್ತಾರು, ನಮ್ಮ ಎಂಪ್ಲಾಯೀಸ್ ಅಂತ ಹೇಳ್ಬೋದು. ನಮಸ್ಕಾರ ಫ್ರೆಂಡ್ಸ್, ಎಲ್ಲಾರ್ಗೂ ಹೆಂಗಿದ್ದೀರಿ? ಆರಾಮದಿರೇನ? ನೀವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ಸೊ ನೋಡ್ರಿ, ಇವತ್ತಿನ ವ್ಲಾಗ್ ಅನ್ನ ನಾನು ಸೀರೆ ಉಟ್ಕೊಂಡನ ಸ್ಟಾರ್ಟ್ ಮಾಡಕತ್ತೀನಿ. ಏನ್ ಸ್ಪೆಷಲ್ ಅಂದ್ರ ನಮ್ಮ ಒಬ್ರು ಪರಿಚಯ ಇರೋರ್ದು ಇವತ್ತು ಒಂದು ಫಂಕ್ಷನ್ ಐತಿ. ಸೊ ಆ ಫಂಕ್ಷನ್ಕ ನನಗೂ ಇನ್ವೈಟ್ ಮಾಡ್ಯಾರು. ಸೊ ಅದ ಫಂಕ್ಷನ್ ನಾನು ಅಟೆಂಡ್ ಮಾಡಕ ಹೊಂಟೀನಿ. ಆಲ್ಮೋಸ್ಟ್ ಎಲ್ಲ ರೆಡಿ ಆಗೈತಿ, ಸೀರೆ ಅಂತೂ ಉಟ್ಕೊಂಡಿನಿ. ಇನ್ನು ಕ್ವಿಕ್ಲಿ ನಾನು ಒಂದು ಐದು ನಿಮಿಷ ಒಳಗೆ ಪಟ ಪಟ ಒಂದ್ ಸ್ವಲ್ಪ ರೆಡಿ ಆಗ್ಬೇಕು.
ರೆಡಿ ಆದಿಲ್ಲ?
ಆಗೈತಿ ತಡ್ರಿ, ಒಂದು ಐದು ನಿಮಿಷನ.
ಐದ್ ನಿಮಿಷ ಐದ್ ನಿಮಿಷ ಅಂತ ಒಂದ್ ತಾಸ್ ಮಾಡಬೇಡ, ಯಾಕಂದ್ರೆ ನಂಗೆ ಮತ್ತೆ ನಿಂಗೆ ಅಲ್ಲಿ ಫಂಕ್ಷನ್ ಬಿಟ್ಟು ಮತ್ತೆ ಮುಂದೆ ಹೋಗೋದೈತ್, ನನಗೆ ಕಾರ್ದ ಕೆಲಸ ಐತ್ ನನ್ ಮತ್ತೆ.
ನಿಮಗ್ ಕಾಣತೈತಿಲ್ಲ, ಸೀರೆ ಉಟ್ಕೊಂಡಿನಿ ಆಲ್ರೆಡಿ. ಇನ್ನು ಬರ್ರಿ ಒಂದ್ ಐದು ನಿಮಿಷ ಪಟ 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 ಕ್ವಿಕ್ಲಿ ರೆಡಿ ಆಗಿ ಬರ್ತಾನ ಅಷ್ಟ.
ಐದ್ ನಿಮಿಷ ಅಂತ ಹೇಳಿ ಮತ್ತೆ ಒಂದ್ ತಾಸ್ ಮಾಡಬೇಡ.
ನೋಡ್ರಿ ಬೇಕಾದ್ರೆ ಚಾಲೆಂಜ್ ಐತ್ರಿ, ಐದ್ ನಿಮಿಷ ಒಳಗ್ ಬನ್ನಿ ಅಂದ್ರೆ ಹೇಳೋದಂತ.
ಹಾ ಹಾ ಚಾಲೆಂಜ್. ಜಲ್ದಿ ನೀ ರೆಡಿ ಆಗಿ ತೋರ್ಸ್ ನನ್ಗೆ.
ನೋಡ್ರಪ್ಪ, ಈಗ ಇವ್ರ ಜೊತೆ ಚಾಲೆಂಜ್ ತಗೊಂಡೇನಿ, ಐದ್ ನಿಮಿಷ ಒಳಗೆ ಕ್ವಿಕ್ಲಿ ರೆಡಿ ಆಗಿ ಬರ್ತೀನಿ ಅಂತ ಹೇಳಿ. ಹಿಂಗಾಗಿ ಪಟ್ ಅಂತ ರೆಡಿ ಆಗುನು ನಡೀರಿ. ಬೈ the way, ಮುಂಜಾನೆ ನಾನು ಇವತ್ತು ಒಂದು ವಿಡಿಯೋ ನೋಡಿದ್ನಿ.
I don't use foundation, even if I'm going out for date night, brunch with my girls. I just don't have the bandwidth and time to just like apply foundation and stuff like that. I go for skin tints, and I like to go for skin tints that have some S P F in it.
ಖರೇನ ಇದು ಭಾಳ ಖರೆ ಐತಿ. ಮತ್ತು ಫೈನಲಿ ನನ್ಗೂನು ಒಂದು ಪರ್ಫೆಕ್ಟ್ Tinted ಮಾಯಶ್ಚರೈಸರ್ ಸಿಕ್ಕೈತಿ. Faces Canada Peaches and Cream tinted moisturiser ಇದು ಭಾಳ ಅಫೋರ್ಡೆಬಲ್ ಐತಿ. ಸೆಲೆಬ್ರಿಟೀಸ್ ಯೂಸ್ ಮಾಡುವ ಪ್ರಾಡಕ್ಟ್ಸ್ ಗತ್ಲೆ ಅಲ್ಲ. ಈ ಪ್ರಾಡಕ್ಟನ್ನು ಯೂಸ್ ಮಾಡಿದ್ರೆ ಬೇರೆ ಯಾವ ಪ್ರಾಡಕ್ಟ್ಸ್ನು ನೀವು ಆ್ಯಸ್ ಅ ಬೇಸ್ ಅಂತ ಯೂಸ್ ಮಾಡುವ ನೆಸೆಸಿಟಿನ ಇಲ್ಲ. ಈವನ್ ಮಾರ್ಕೆಟ್ ಒಳಗೆ ಇರುವ ಎಲ್ಲ ಎಕ್ಸ್ಪೆನ್ಸಿವ್ ಪ್ರಾಡಕ್ಟ್ಸನ್ನು ನೀವು ಸ್ಕಿಪ್ ಮಾಡಬಹುದು. ಬರೀ ಸಿಂಪ್ಲಿ ಈ ಒಂದು ಪ್ರಾಡಕ್ಟ್ ಹಚ್ಕೊಂಡಿದ್ರೆ ಸಾಕು. Faces Canada Peaches and Cream tinted moisturiser light weight ಐತಿ, S P F infused, non oily ಮತ್ತು ಹೈಡ್ರೇಟಿಂಗ್ ಐತಿ. ಹಿಂಗಾಗಿ ಸ್ಕಿನ್ ಮೇಲೆ ಈಸಿಲಿ ಆ್ಯಂಡ್ ಜೆಂಟ್ಲಿ ಬ್ಲೆಂಡ್ ಆಗಿ ನ್ಯಾಚುರಲ್ ಗ್ಲೋನ ಕೊಡ್ತೈತಿ. ಟ್ರಾವೆಲ್ ಫ್ರೆಂಡ್ಲಿ ಐತಿ, ಎಲ್ಲ ಸ್ಕಿನ್ ಟೈಪ್ಸ್ಗೆ ಸೂಟೇಬಲ್ ಐತಿ ಮತ್ತು just rupees two hundred and ninety ನೈನ್ಗೆ available ಐತಿ. ಈಗ ನಾನು Faces Canada Comfy Matte Wow liquid lipstick ಅನ್ನ ಅಪ್ಲೈ ಮಾಡಕತ್ತೀನಿ. ಇದನ್ನ ಒನ್ ಸ್ವೈಪ್ ಅಪ್ಲಿಕೇಶನ್ ಮಾಡಬಹುದು. ಸೂಪರ್ ಪಿಗ್ಮೆಂಟೆಡ್ ಐತಿ. ಇದರದು ಶೇಡ್ ಚೊಕೋ ಕಚುವರ್ ಜೀರೋ ಒನ್ ಬರ್ತೈತಿ. ಲಾಂಗ್ ಲಾಸ್ಟಿಂಗ್ ಐತಿ, ಕ್ರೀಮಿ ಟೆಕ್ಸ್ಚರ್ ಬರ್ತೈತಿ, ಫುಡ್ ಪ್ರೂಫ್ ಮತ್ತು ಟ್ರಾನ್ಸ್ಫರ್ ಪ್ರೂಫ್ ಐತಿ.
Just rupees two ninety nine ಕ ಅವೈಲೇಬಲ್ ಐತಿ. ಅಂಡ್ ಲಾಸ್ಟ್ ನಾನು Faces Canada Beyond Shine lip gloss ಅನ್ನ ಅಪ್ಲೈ ಮಾಡಕತ್ತೀನಿ. ಇದರದು Gleam Dream ಅಂತ ಶೇಡ್ ಬರ್ತೈತಿ. ಅಂಡ್ ಇದು ಫೇಸಸ್ ಕೆನಡಾದು ನ್ಯೂಲಿ ಲಾಂಚ್ಡ್ ಪ್ರಾಡಕ್ಟ್ ಐತಿ. ಈ ಲಿಪ್ ಗ್ಲಾಸ್ ಒಳಗ ಗ್ಲಿಟರ್ ಪಾರ್ಟಿಕಲ್ಸ್ ಅದಾವು, ಹಿಂಗಾಗಿ ಶೈನ್ ಆಗ್ತೈತಿ ಮತ್ತು ಇನ್ಸ್ಟಂಟ್ ಶಿಮರ್ ಇಫೆಕ್ಟ್ ಕೊಡ್ತೈತಿ, ಟ್ವೆಂಟಿ ಫೋರ್ ಅವರ್ಸ್ ಹೈಡ್ರೇಷನ್ ಕೊಡ್ತೈತಿ ಅಂಡ್ ನಾನ್ ಸ್ಟಿಕ್ಕಿ ಐತಿ. So this is my final makeup look. ಹೆಂಗ್ ಕಾಣಕತ್ತೀನಿ ಹೇಳ್ರಿ, ಎಷ್ಟು ಕ್ವಿಕ್ಲಿ ರೆಡಿ ಆದ್ನಿ ಅದನ್ನು ನೋಡ್ರಿ, ಪಟ ಪಟ ಅಂತ ಎಷ್ಟು ಬ್ಯೂಟಿಫುಲ್ ಲುಕ್ ರೆಡಿ ಆಯ್ತು. ಸೊ ನಿಮಗೂ ಏನಾದರೂ ಈ ಪ್ರಾಡಕ್ಟ್ಸ್ ಬೇಕು ಅಂದ್ರೆ ನಾನು ಈ ಎಲ್ಲ ಪ್ರಾಡಕ್ಟ್ಸನ್ನು ಟ್ಯಾಗ್ ಮಾಡೀನಿ, ಹಿಂಗಾಗಿ ಟ್ಯಾಗ್ ಮಾಡಿದ್ದ ಪ್ರಾಡಕ್ಟ್ಸನ್ನು ಖಂಡಿತ ಚೆಕ್ ಮಾಡ್ರಿ. ಅದ್ರ ಜೊತೆನ ನೀವೇನಾದರೂ ಬ್ಯಾಂಗ್ಳೂರ್, ಚೆನ್ನೈ ಆರ್ ಕೋಚಿ ಒಳಗಿದ್ರಿ ಅಂದ್ರೆ ಎಕ್ಸ್ಕ್ಲೂಸಿವ್ಲಿ ಆನ್ ಪರ್ಪಲ್ ಆ್ಯಪ್ ನಿಮಗೆ ಎರಡರಿಂದ ಮೂರು ತಾಸು ಒಳಗನ ನಿಮ್ಮ ಆರ್ಡರ್ ಸಿಕ್ಬಿಡ್ತೈತಿ. ಸೊ ಹಿಂಗಾಗಿ ಟ್ಯಾಗ್ಡ್ ಪ್ರಾಡಕ್ಟ್ಸನ್ನು ಖಂಡಿತ ಚೆಕ್ ಮಾಡ್ರಿ.
ಐದ್ ನಿಮಿಷ ಐದ್ ನಿಮಿಷ ಅನ್ಕೋತ ಖರೇನ ಐದ್ ನಿಮಿಷದಾಗ ರೆಡಿ ಆದ್ಲೆ?
ಮತ್ತ ನಾ ಹೇಳಿದ್ನಲ್ಲ ನಿಮಗ, ಅದ್ಕ ನಾ ನಿಮಗ ಅಂದಿದ್ನೆ ಚಾಲೆಂಜ್ ಕೊಡ್ತೀನಂತ.
ಖರೇನಪ್ಪ, ಏನ ಅಂದ್ರ ಲೇಡೀಸ್ ಇಂಪ್ರೂವ್ ಆಗಾಕತ್ತಾರ.
ಸೊ ಒಂದು ಇನ್ನೊಂದು ಮಜಾ ಹೇಳ್ಬೇಕಂದ್ರೆ, ಈಗ ಹೊಂಟೀವಿ ನಾವು. ಆ್ಯಕ್ಚುಲಿ ನಂಗೆ ವಿನಯ್ ಅವರು ಡ್ರಾಪ್ ಮಾಡೋರ್ದಾರು, ಅದ್ರ ಮುಂದೆ ಅವ್ರಿಗೇನೋ ಕೆಲಸ ಐತಿ, ಅದು ಕೆಲಸ ಮುಗಿಸ್ಕೊಂಡು ಬರ್ತಾರೋ ಅನ್ಕತನಕ ನನ್ನ ಫಂಕ್ಷನ್ ಅಟೆಂಡ್ ಆಗೋದು ಮುಗಿತೈತಿ, ಮತ್ತು ಬರ್ತಾ ಬರ್ತಾ ನಂಗೆ ಪಿಕಪ್ ಮಾಡ್ತಾರು. ಸೊ ಒಂದು ಮಜಾ ಏನು ಹೇಳ್ಬೇಕಂದ್ರ, ಫಸ್ಟ್ ಐತಲ್ಲ, ಅಂದ್ರೆ ಆ್ಯಕ್ಚುಲಿ ಅಫಿಷಿಯಲಿ ರೂಲ್ ಪ್ರಕಾರ ಕಂಪಲ್ಸರಿ ಎಲ್ಲರೂ ಸೀಟ್ ಬೆಲ್ಟ್ ಹಾಕೋನ ಬೇಕು, ಅದಂತೂ ಎಲ್ಲರಿಗೂ ಗೊತ್ತೈತಿ. ಬಟ್ ನಮ್ದೊಂದು ಇದನ್ನಲ್ಲ, ನಾವು ರೂಲ್ಸ್ ಬ್ರೇಕ್ ಮಾಡಕ್ ಮುಂದದೀವಿ ಎಲ್ಲರೂ. ಸೊ ಹಿಂಗಾಗಿ ನಾನೇನ್ ಮಾಡ್ತಿದ್ನಿ, ಇಷ್ಟು ದಿನ ಪೋಲೋ ಒಳಗ ಕರಳ್ಬೇಕಂದ್ರ ಮುಂದ್ ಕೂತಾಗ ನಾನು ಎಂದೂ ಸೀಟ್ ಬೆಲ್ಟ್ ಹಾಕೋತೇ ಇರ್ಲಿಲ್ಲ. ಅಂದ್ರೆ ಇರ್ಲಿ ಬಿಡು ಇರ್ಲಿ ಬಿಡು ಅಂತ ಅಷ್ಟ್ ಕ್ಯಾಶುವಲಿ ತಗೋತಿದ್ನಿ.
ಅದು ಅದು ಪ್ಲಸ್ ನೆನಪು ಆಗಂಗಿಲ್ಲ ಸೀಟ್ ಬೆಲ್ಟ್ ಹಾಕೋಬೇಕತ.
ಆದ್ರ ಆ ಸ್ಪೆಷಲಿ ಆಕ್ಚುಲಿ ಬಿಡ್ತಿದ್ನಂದ್ರ ಏನಾಗಿತ್ತು, ನನ್ ನನ್ ತೊಡಿ ಮೇಲೆ ಕಾಯಮ್ಮ ಸಾನು ಇರ್ತಿದ್ಲ ಐದ್ ವರ್ಷ, ಸಾನು ಆಗೋಣ ಚಿಕ್ಕು ರಿಪ್ಲೇಸ್ ಅದ.
ಚಿಕ್ಕು. ಹ್ಮ್ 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 ಹ್ಮ್
ಸೊ ಅದು ಅವ್ರನ್ನ ಕರ್ಕೊಂಡು ಸೀಟ್ ಬೆಲ್ಟ್ ಹಾಕೊಳ್ಳೋದು ನನಗ ಒಂಥರ ಬಾಳ ಅದು ಇದನ್ನ ಆದಂಗ ಆಗ್ತಿತ್ತು, ಒಂಥರ ಕಟ್ಟೆ ಹಾಕಿದಂಗ ಆಗ್ತಿತ್ತು.
ಹ್ಮ್
ಹಿಂಗಾಗಿ ನಾನು ಬಿಡ್ತಿದ್ನಿ. ಬಟ್ ಈಗ ಏನಾಗೈತೆ ಹೇಳಂದ್ರ, ಸೆಲ್ಟೋಸ್ ಒಳಗ ಅದು ನಿಮಗ್ ಸೀಟ್ ಬೆಲ್ಟ್ ಈಗ ನೋಡ್ರಿ ನಾ ಹಾಕೊಂಡ್ ಕೂತೇನೆ, ಸೀಟ್ ಬೆಲ್ಟ್ ಹಾಕೊಳ್ಳೋದನ್ನ ಬಿಡಂಗೇ ಇಲ್ಲ. ಟ್ಯಾವ್ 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 ಹಿಂಗ್ ಓದಿರ್ತೈತಲ್ಲ, ಅದ್ರ ಅವಾಜ್ ಕೇಳೋದ್ಕಿಂತ ಯಪ್ಪ ಸೀಟ್ ಬೆಲ್ಟ್ ಹಾಕೊಳ್ಳೋನು ಅನ್ನೋರ್ಗತ್ಲ ಆಗ್ಬಿಡ್ತೈತಿ.
<laughs> ಹ್ಮ್ ಮತ್ತ ನೆನಪು ಆಗ್ತೈತೆ, ಏ ಸೀಟ್ ಬೆಲ್ಟ್ ಹಾಕೋಬೇಕನ್ನೋದು ರಿಮೈಂಡರ್ ಆಗ್ತೈತಿ.
ಸೊ ಅದೊಂದ್ ಹಾ ಅದು ಆತ್ ರಿಮೈಂಡ್ ಬರೇ ಮಾಡಿ ಬಿಡಂಗಿಲ್ಲಲ್ಲ, ಅದ ಹಾಕೊಳ್ಳೋದನ್ನ ಬಿಡಂಗಿಲ್ಲ ಕಂಪಲ್ಸರಿ.
ಸೊ ಹ್ಮ್ ಹ್ಮ್
ಈಗ ನಿಮ್ಗೊಂದ್ ಮಜಾ ತೋರಿಸ್ತೀನಿ ಬೇಕಾರ, ಈಗ ನಾ ತೆಗೆದ್ ಬಿಡ್ತೇನೆ. ಲಗೇಜ ಅವಾಜನ ಸ್ಟಾರ್ಟ್ ಆಗ್ತೈತಿ, ಈಗ ಸ್ಟಾರ್ಟ್ ಆಗ್ಬೇಕನ.
ಗಾ ಚಾಲೂ ಆಗ್ಬೇಕು ಗಾಡಿಗೆ ನಿಂತೈತಿ ಅಂದ್ರ ಹೋಗೋ ಹೋಗ್ಬೇಕಾಗ್ತದತೆ.
ಓಕೆ, ನಾ ನಿಮಗ್ ತೋರಿಸ್ತೀನಿ.
ನಾನು ಆ್ಯಕ್ಚುಲಿ ಸೀಟ್ ಹಾಂ ನೋಡ್ರಿ,
ಹ್ಮ್
Children crossing ahead.
I hope so ನಿಮಗೆ ಟ್ಯಾವ್ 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 ಅದು ಕಂಪಲ್ಸರಿ ಪೂರ ಇದು ಸೀಟ್ ಬೆಲ್ಟ್ ತೊಗೊಂಡು ಹಾಕೊಳ್ಳೋತನ ಬಿಡಂಗಿಲ್ಲ. ಸೊ ಕರೆ ಹೇಳ್ಬೇಕಂದ್ರೆ ನಾ ಯಾಕೆ ಇದನ್ನ ಹೇಳತ್ತೇನಂದ್ರೆ ಇದೇನು ಫೀಚರ್ ಐತ್ಲ ನಂಗೆ ಕರೆನ ಭಾಳ ಲೈಕ್ ಆತು. ಅಂದ್ರೆ ನಮಗೊಬ್ರು ಯಾರು ಸ್ವಲ್ಪ ಪುಷ್ ಮಾಡೋರು ಬೇಕಾಗ್ತಾರ.
ಹ್ಮ್ ಹ್ಮ್ ಯೂಸ್ಫುಲ್ ಐತಿ.
ಸೊ ಹ್ಞೂ ಸೊ ಪುಷ್ ಮಾಡೋರು ಬೇಕಾಗ್ತಾರೋ ನೋಡ್ರಿ. ನನ್ನ ಸೀಟ್ ಬೆಲ್ಟ್ ಹಾಕೊಂಡು ಕೊಳೆನ ಗಪ್ಪಾತ. ಸೊ ಈ ರೀತಿ ಒಂದು ಫೀಚರ್ ಇರೋದ್ರಿಂದ ನಾವು ಕಂಪಲ್ಸರಿ ಸೀಟ್ ಬೆಲ್ಟ್ ಹಾಕೊಂಡನ ಹೋಗ್ತೀವಿ. ಸೊ ಗುಡ್, ಹೌದಲ್ಲ?
ನಿಂದೆಲ್ಲ ಗಣ ಫೋನ್ ಮಾಡು. ಹ್ಮ್ ನೆನಪ್ಲೆ ಬರ್ತೀನಿ ಕರೆಕ್ಟ್. ಭಾಳ ಕಡೆ ಬಿಸಿಲೈತಿ ಅವ್ವ.
ಐತಿ ಕರೆಕ್ಟ್.
ಇದು ಒತ್ತದೇನ್ರಿ ಅಲ್ಲಿ?
ಇದು ನಾವು ಅಂದಿದ್ದು ರಿಪೀಟ್ ಮಾಡ್ತೈತ್ರಲ್ಲ ಅದು.
ಹ್ಮ್
ಇದೊಂದು ಸಾಂಗ್ ಐತೆ.
ಮ್ಯೂಸಿಕ್. ಹಾಂ ಹಾಂ
ಇದು ಆಮೇಲೆ ನಾರ್ಮಲ್.
ಹಾಂ ಮ್ಯೂಸಿಕ್ ಚಿಕ್ಕು.
ಫಂಕ್ಷನ್ ಅಟೆಂಡ್ ಆಗಿದ್ದಾಯ್ತು. ವಿನಯ್ ಅವರು ನನಗೆ ಪಿಕಪ್ನು ಮಾಡಿದ್ರು. ಸೊ ಬರ್ತಾ ಬರ್ತಾ ಒಂದು ಶಾಪಿಗೆ ಹೋಗಿದ್ವಿ. ಆ್ಯಕ್ಚುಲಿ ನಮ್ಗೊಂದು ಏನೋ ಬೇರೆ ಸಾಮಾನು ಬೇಕಾಗಿತ್ತು. ಸೊ ಅದನ್ನು ತೊಗೊಂಡು ಅಂದ್ರೆ ಹೋಗ್ತಾ ಹೋಗ್ತಾ ತೊಗೊಂಡು ಮನೆಗೆ ಹೋದ್ರೆ ಆಯಿತು ಅಂತ ಹೋಗಿದ್ವಿ. ಬಟ್ ಅಲ್ಲಿ ಹೋಗೋಣ ಅದು ಅದು ಏನು ನಾವು ತರಕ್ಕೆ ಹೋಗಿದ್ವಿ ಅದು ಇರಲೇ ಇಲ್ಲ, ಅಂದ್ರೆ ಮುಗ್ದಿತ್ತು. ಸೊ ಹಿಂಗಾಗಿ ಏನೋ ಬೇರೆ ಬೇರೆನ ಶಾಪಿಂಗ್ ಮಾಡ್ಕೊಂಡು ಬಂದ್ವಿ. ಸೊ ಹೆಂಗಾಯ್ತು ಕತಿ ಅಂದ್ರೆ ತೊಗೊಳಕ್ಕೆ ಹೋಗಿದ್ದನ ಬೇರೆ ಮತ್ತು ತೊಗೊಂಡು ಬಂದ್ವಿನ ಬೇರೆ, ಆ ಪರಿ ಆಯಿತು.
ಹಾಂ,
ಮತ್ತು ಎಷ್ಟೋ ಸರ್ತಿ ಹಿಂಗೆ ಆಗ್ತೈತೆ ಹೌದಲ್ರಿ?
ಐದಾರು ನೂರು ರೂಪಾಯಿ ಸಾಮಾನು ತರಕ್ ಹೋಗಿ ಐದು ಸಾವಿರ ರೂಪಾಯಿ ಸಾಮಾನು ತಂದು ಬಿಡೋದು.
ಅಷ್ಟು ಏನಾಗಿಲ್ಲ, ಅಷ್ಟು ಏನೂ ಆಗಿಲ್ಲ. ಬಟ್ ಹಂಗೆ ಆತದ ಒಂದು ಸ್ವಲ್ಪ. ತೊಗೊಳಕ್ಕೆ ಹೋಗಿದ್ದ ಬೇರೆ, ತೊಗೊಂಡು ಬಂದ್ವಿನ ಬೇರೆ. ಬಟ್ ಏನು ತೊಗೊಂಡಿವಿ ಅದನ್ನೆಲ್ಲ ನಾನು ನಿಮಗೆ ಮನೆಗೆ ಹೋಗೋಣ ತೋರಿಸ್ತೀನಿ. ಮನೆಗೆ ಬಂದ್ಮೇಲೆ ತೋರಿಸ್ತೀನಿ ಅಂತ ಹೇಳಿದ್ನಿ. ಸೊ ಆ್ಯಕ್ಚುಲಿ ನಾವು ಹೋಗಿದ್ದ ಒಂದು ಬೇರೆ ಕಾರಣಕ್ಕಾಗಿ. ಆಮೇಲೆ ಅಲ್ಲಿ ಹೋದ್ಕೊಳ್ಳೆ ಸಣ್ಣ ಚಿಕ್ಕ ಸ್ವಲ್ಪ ಟಾಯ್ಸ್ ತೊಗೋಬೇಕಂತ ಅನಿಸ್ತು, ಹಿಂಗಾಗಿ ತೊಗೊಂಡು ಬಂದೀವಿ.
ಏನೇನು ಏನಂದಿ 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 ಏನಂದಿ?
ಅಕ್ಕ ನಾನು ಹಿಂಗೆ ಹೇಳಿರ್ಲಿಲ್ಲ.
ಓ ಆ
ಸರ್ಪ್ರೈಸ್.
ಸೊ ಇದೈತಲ್ಲ ರೆಫ್ರಿಜರೇಟರ್ ಐತೆ, ಅಂದ್ರೆ ಟಾಯ್ ರೆಫ್ರಿಜರೇಟರ್. ಆಲ್ರೆಡಿ ಸಾನು ಚಿಕ್ಕನ್ ಕಡೆ ಹಿಂಗೆ ಕೇಕ್ದ, ಪಿಜ್ಜಾದ, ಬರ್ಗರ್ದ, ಫ್ರೆಂಚ್ ಫ್ರೈಸ್ ಹಿಂಗೆ ಆಟನ್ಕಿ ಅದಾವು. ಸೊ ಅದು ಆಟ ಆಡಕ್ಕೆ ಅವ್ರ ಇಬ್ರು ಕಸ್ಟಮರ್ ಕ್ಯಾಫೆ ಅಂತ ಹೇಳಿ ಆಡ್ತಿರ್ತಾರೆ.
ಅಲ್ಲಿ
ಸೊ ಅದು ಆಟ ಆಡಕ್ಕೆ ಈಸಿ ಆಗಲಿ ಅಂತ ಹೇಳಿ ಇದು ಟಾಯ್ ರೆಫ್ರಿಜರೇಟರ್ ತೊಗೊಂಡು ಬಂದೇನಿ. ಆಮೇಲೆ ಇದು ಮಿಕ್ಸರ್.
ನಾನು ಸಣ್ಣ ಮಿಕ್ಸರ್ ಇರ್ತಾವ.
ಪ್ಲೇ ಆಗ್ತೈತಿ ಮಸ್ತ್.
ಎಲ್ಲ ಸಣ್ಣ, ಎಲ್ಲಾದ್ರಾಗ ಸಣ್ಣ ಐಟಮ್ ಬಂದಾವ ಈಗ.
ಇದ ನಮ್ ಚಿಕ್ಕುಗ ಡಾನ್ಸಿಂಗ್ ಕ್ಯಾಕ್ಟಸ್ ಇದು.
ಕ್ಯಾಕ್ಟಸ್
ಏ, ನಂಗೆ ಗೊತ್ತೇ,
ಆಕ್ಚುಲಿ
ಇದ್ರೆ ಫೇಮಸ್ ಐತ್ ಬಿಡ, ಆಲ್ ಇಂಡಿಯಾ ಗೊತ್ತೈತಿ ಇದು.
ಇದು ನಂಗೆ ಗೊತ್ತೇ. ಚಾಚಿ ನನ್ನ ಬರ್ಡೇದಾಗ ತೊಗೊಂಡ್ ಬಂದಿದ್ದಲ್ಲ.
ಹ್ಮ್ ಆಗ ಖರಾಬ್ ಮಾಡಿದ್ದೀನಿ.
ನಮ್ ಸಾನು ಭಾಳ ಆಡ್ಯಾಳು. ಮತ್ತೆ ಈಗ ಮಿರಜ್ ಒಳಗ್ ಅದ್ವಿಕನ್ ಕಡೆನೂ ಐತಿ. ಸೊ ಅದನ್ನ ನೋಡಿ ನೋಡಿ ನಮ್ ಚಿಕ್ಕು ಭಾಳ ದಿನ ಆಯ್ತು ಹಿಂಗ ಆಟ ಆಡೋ ಮನಸ್ ಮಾಡಾಕತ್ತಿದ್ದ.
ಮತ್ತಿಲ್ಲಿ ಎಲ್ಲೂ ಅದಾವ.
ಹಿಂಗಾಗಿ ಅವಂಗೊಂದ್ ತಗೊಂಡ್ ಬಂದೀವಿ.
ಹ್ಮ್
ಮತ್ತೆ ಇದು ನಮ್ ಚಿಕ್ಕೊಂದ್ all time evergreen favourite.
Hot Wheels ಇಪ್ಪತ್ ಇಪ್ಪತ್ತು ಅದಲ್ಲ.
ಕಳೆ ಇವು ಚಂದಾಗಿ ಇಟ್ಕೋಬೇಕ ಅವು ಒಂದು ಕಳೆಯಲ್ದ.
ಹ್ಮ್ ಆಲ್ರೆಡಿ ಅರ್ಧಕ್ಕರ್ಧ ಏನೇನ್ ಇರ್ತಾವ ಸಾಮಾನ್ ಕಳ್ದಿರತ್ತಾವು.
ಎಟ್ಟದ ಎಣಿಸ್ ದಿನ ಅಲ್ಲ, ಇದು ನನಗ್ ದಿನ ಕೆಲ್ಸ ಎಟ್ಟದ ಒಟ್ಟು ಎಣಿಸ್ ಎಣಿಸ್ ಅವ್ನ್ ಗೊಳೆ
ಪಪ್ಪ,
ಹ್ಮ್
ಮಾಡಿಡೋದ.
ಆ ಝೇಂಗಾ ತರ್ಬೇಕಲ್ಲ.
ಝಿಂಗಾ ತರುಣ್ಲ ಅದು. ಈಗ ಸಮ್ಮರ್ ಸಮ್ಮರ್ ವೆಕೇಶನ್ದಾಗ ಝಿಂಗಾ ಆಡ್ನತ್ ಎಲ್ಲಾರು.
ಮಮ್ಮಿ ನೋಡಿ, ನಾನ ಮಮ್ಮಿ ಚೆರಿ ಮ್ಯಾಂಗೋ ಪ್ಲೇಟ್ ನಾನೇ ಲೈಕ್ it.
ಓ
ಚಿಕ್ಕು ಒತ್ತು, ಅಯ್ಯೋ ಬಿತ್ತನ.
ಕರೆ ಹಂಗ ಬೇರೆ
ಹಾ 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 ಬಟನ್ ಒತ್ತು, ಬಟನ್ ಒತ್ತು.
ಏನಮ್ಮ?
ಹಾ
ಕ್ಯಾಪ್ ಹಾಕ್ತಾನ ಪಲ್ಲ.
ಹ್ಮ್
ಏನ್
ಅಮ್ಮ, ಏನ?
ಹ್ಮ್ ಜ್ಯೂಸ್ ಮಾಡತ್ತ ನಾವು ಚಿಕ್ಕ ಜ್ಯೂಸ್.
ಮಾಡತ್ತೀರಿ? ಜ್ಯೂಸ್ ಮಾಡತ್ತೀರಿ?
ಹಾ ಒತ್ತು.
ಹ್ಮ್
ವಾವ್.
ಇಲ್ಲಿ ನೋಡ್ರಿ ಇಲ್ಲೇ. ಗುಡ್ ಈವ್ನಿಂಗ್ ಎಲ್ಲರಿಗೂ. ಸೊ ಆ್ಯಕ್ಚುಲಿ ಫಂಕ್ಷನ್ ಮುಗಿಸ್ಕೊಂಡು ಬಂದು ಬರೋಣ ಒಂದು ಸ್ವಲ್ಪ ಎಲ್ಲ ಕೆಲಸ ಅದು ಮಾಡ್ಬೇಕಂತ ಏನೇನೋ ವಿಚಾರ ಇತ್ತು. ಸೊ ಏನು ಗೊತ್ತಿಲ್ಲ, ಏನು ಸಿಕ್ಕಾಪಟ್ಟೆ ಬಿಸಿಲು ಭಾಳ ಇತ್ತಂತ ಸುಸ್ತಾಗಿತ್ತು, ಏನು ಎದಕ್ಕೆ ಸುಸ್ತಾಗಿತ್ತು, ಏನು ಕಂಟಿನ್ಯೂಸ್ಲಿ ವರ್ಕ್ ಮಾಡಿ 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 ಒಂದೊಂದು ದಿನ ಫುಲ್ ಸುಸ್ತು ಬಂದ್ಬಿಡ್ತತ್ಲ, ಆ ಪರಿ ಆಗಿತ್ತೋ ಗೊತ್ತಿಲ್ಲ. ಇವತ್ತು ಮಧ್ಯಾಹ್ನ ನಂಗೆ ಭಾಳ ಅಂದ್ರೆ ಭಾಳ ಸುಸ್ತಾಗಿತ್ತು. ಇಷ್ಟು ನಿದ್ದೆ ಬರಾಕತ್ತಿತ್ತಲ್ಲ, ಇಷ್ಟು ನಿದ್ದೆ ಬರಾಕತ್ತಿತ್ತಲ್ಲ, ನಾ ಎಷ್ಟು ಕಂಟ್ರೋಲ್ ಮಾಡ್ಕೊಂಡು ಕಣ್ಣು ಆಟೋಮೆಟಿಕ್ಲಿ ಹಿಂಗೆ ಬೀಳಾಕತ್ತಾವ ಅನಿಸ್ತೈತಲ್ಲ, ಹಂಗೆ ಅಷ್ಟು ಪರಿ ನಿದ್ದೆ ಬರಾತಿತ್ತು. ಹಿಂಗಾಗಿ ಹೋಗಿ ಸರಳ ರೆಸ್ಟ್ ತೊಗೊಂಬನ್ನಿ. ಸೊ ಈಗ ಮತ್ತೆ ಫ್ರೆಶ್ ಆಗಿ ದೇವ್ರ ಮುಂದೆ ದೀಪ ಅದು ಹಚ್ಚಿ ನಿಮಗೆ ಡೈರೆಕ್ಟ್ ನಾನು ಈಗ ಸಂಜೆಗೆ ಭೇಟಿ ಆಗಕತ್ತೇನೆ. ಸೊ ಈಗ ಹುಡುಗರಿಗೆ ಪಾಪ್ಕಾರ್ನ್ ಮಾಡಕತ್ತೀನಿ. ಪಾಪ್ಕಾರ್ನ್ಗಾಗಿ ಜನರಲಿ ನಾನು ಇದ ಕಂಟೈನರ್ ಅಂದ್ರೆ ಇದು ನನ್ನ ವೆಸಲ್ ಯೂಸ್ ಮಾಡ್ತೀನಿ. ಯಾಕಂದ್ರೆ ಇದ್ರೊಳಗೆ ರಗಡ್ ಪಾಪ್ಕಾರ್ನ್ಸ್ ಚಂದಂಗೆ ಹಿಡಿಸ್ತಾವು. ಆಮೇಲೆ ನಾರ್ಮಲಿ ಇವು ಈ ರೀತಿ ಅಗ್ದಿ ಎರಡ ನಿಮಿಷದೊಳಗೆ ಇದನ್ನ ಯೂಸ್ ಮಾಡಿ ನಾವು ಪಾಪ್ಕಾರ್ನ್ ಮಾಡ್ಬೋದು.
ಚಿಕ್ಕು ಎಣಸ್ತನು ದಮ್ ದಮ್.
ಸೊ ಅದನ್ನ ಯೂಸ್ ಮಾಡಕತ್ತೀನಿ. ಇದು ಫ್ಲೇವರ್ golden ಸೀಸಲ್ ಐತಿ.
One two three four
ಮೊನ್ನೆ ಒಮ್ಮೆ salted ಮಾಡಿದ್ನಿ, ಇವತ್ತು ಇದು ಗೋಲ್ಡನ್ ಸೀಸಲ್ ಮಾಡಾಕತ್ತೀನಿ. ಸೊ ಬರ್ರಿ popcorn ಮಾಡಿ ಬಿಸಿ ಬಿಸಿ ಪಾಪ್ಕಾರ್ನ್ ತಿನ್ನೋಣ.
five six seven.
ನಾನು ಏನಾರ ಕಿಚನ್ ಒಳಗೆ ಮಾಡಕತ್ನಿ, ನಮ್ಮ ಚಿಕ್ಕು ನೋಡ್ರಿ ಹಿಂಗೆ ಬಂದ್ ನಿಂದಿರ್ತಾನ. ಗ್ಯಾಸ್ ಐತೋ ಅದು ಬಿಸಿ ಇರ್ತೈತೋ ಅದನ್ನ ಮುಟ್ಟಿದಿರಂಗಿಲ್ಲೋ ರಿಸ್ಕ್ ಇರೋ ಅಂತ ಹೇಳಿದ್ರು ಕೇಳಂಗಿಲ್ಲ. ಒಂದ್ ಸ್ಟೂಲ್ ಹಾಕೊಂಡು ಈ ಪರಿ ಎದ್ ನಿಂತು ಬಿಡ್ತಾನ. ಇದ್ ನೋಡ್ರಿ, ಇದ್ ನೋಡ್ರಿ ಗಡ್ಬಡ ಒಂದ. ಅಮ್ಮ ಮಾಡಿ ನಿನಗ ತಂದ್ ಕೊಡ್ತಾಳ, ನೀ ಇನ್ನೊಂಚೂರು ದೊಡ್ಡವಾಗು ಆಯಿಂತ ಬರವಂತ ನೋಡ್ರಿ. ಹಾ ಹಾ ನೋಡ್ರಿ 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 ಹೆಂಗ್ ಮಾಡ್ತಾನ, ಹೆಂಗ್ ಮಾಡ್ತಾನ ನೋಡ್ರ.
ಕ್ಲಾಪ್ ನೀ ಹತ್ತಿ. ನಿಂಗೇನ್ ಬೇಕು?
ಸಾನು ಸಾನು ಚಿಕ್ಕು ಇಬ್ರು ಕೂಡಿ ಒಂದು ಮಸ್ತ್ ಅಂತದ ರೆಸ್ಟೋರೆಂಟ್ ತೆಗೀರಿ. ಹ್ಞೂ ಖರೇನಾ? ನಂಗೆ ಫುಡ್ ಫುಡ್ದು ಏನಾರ ಮಾಡ್ಬೇಕು, ಫುಡ್ ರಿಲೇಟೆಡ್ ಏನಾರ ಬಿಸ್ನೆಸ್ ಮಾಡ್ಬೇಕಂತ ಭಾಳ ಆಸೆ ಐತಿ. Because I am a foodie, I love foods.
Chikku Chikku Sanu stall ತೆಗಿ ಟೋಪನ್ ಹೋಗದಿ.
ಇಲ್ಲೈತೆ ಟೋಪನ್ ಅಲ್ಲಿ ಇಲ್ಲೈತೆ. ಎಷ್ಟೊತ್ತನ ಆಯ್ತು ನಾನು ಪಾಪ್ಕಾರ್ನ್ ಮಾಡಾಕತ್ತೀನಿ. ಪಾಪ್ಕಾರ್ನ್ ಹಂಗೆ ನೋಡ್ರೆ ಎರಡ ನಿಮಿಷ ಒಳಗೆ ರೆಡಿ ಆಗ್ತಾವ. ಬಟ್ ಇವತ್ತು ಎಷ್ಟು ಕಂಡಪಟ್ಟೆ ಟೈಮ್ ಹಿಡಾಕತ್ತೈತಿ ಅಂತ ತೆಗೆದು ನೋಡಿದ್ರೆ ಯಾಕೋ ಇವತ್ತು ಪಾಪ್ಕಾರ್ನ್ ಫೇಲ್ ಹೋಯ್ತು ಅನ್ಬೇಕಂಗೆ ಒಟ್ಟ ಚಲೋ ಆಗ್ಲಿಲ್ಲ. ಯಾಕೆ ಆಗ್ಲಿಲ್ಲ ಅನ್ನೋದೇನೋ ಗೊತ್ತಾಗ್ಲಿಲ್ಲ ನೋಡ್ರಿ. ಯಾಪರಿ ಅರ್ಧ ಮುರ್ಧ ಅರ್ಧ ಮುರ್ಧ ಆಗ್ಬಿಟ್ಟಾವ. ಅಂದ್ರೆ ಉಳ್ದಿದ್ದು ಅರೆ ಅವು ಸೀಡ್ಸ್ ಏನಿರ್ತಾವಲ್ಲ ಅವು ಪೂರಾ ಹಿಂಗ ಹೊದಿದಂಗ ಆಗ್ಬಿಟ್ಟಾವ ಕರಿ ಕರಿ. ಆದ್ರೂ ಅದ್ರೊಳಗುನು ಸಾನು ಮತ್ತು ಚಿಕ್ಕುಗಂತ ಇಷ್ಟು ಪಾಪ್ಕಾರ್ನ್ ಅಂತೂ ಓಕೆ ಓಕೆ ಬಂದಾವ್ ತಿನ್ನಾಕ. ಆ್ಯಕ್ಚುಲಿ ನಾನು ನಾಲ್ಕು ಪ್ಯಾಕೆಟ್ ಮಾಡಿದ್ನಿ, ನಾಲ್ಕು ಮಂದಿ ಮಸ್ತ್ ಭರ್ಪೂರ್ ಪಾಪ್ಕಾರ್ನ್ ಇವತ್ತೊಂದು ಸ್ವಲ್ಪ ಸಂಜೆಗೆ ತಿನ್ನೋನು ಅಂತೇಳಿ ಪ್ಲ್ಯಾನ್ ಮಾಡ್ಕೊಂಡು, ಬಟ್ ಪ್ಲ್ಯಾನ್ ಫೇಲ್ ಆಯಿತು. ಯಾಕೋ ಎಳ್ಳೆ ಇಲ್ಲ. ನಾನು ಪ್ರತಿ ಸಲ ಇದ ಬೊಗಣಿ ಒಳಗ ಮಾಡ್ತೀನಿ. ವಿನಯವ್ರು ಅನ್ನಕತ್ತಾರು ಕುಕ್ಕರ್ ಯೂಸ್ ಮಾಡ್ಬೇಕಾಗಿತ್ತಂತ. I don't know ಏನು ಪ್ರಾಬ್ಲಮ್ ಆಯಿತು, ಏನು ಫರಕ್ ಆಯಿತು ನೋಡೋಣ. ನೆಕ್ಸ್ಟ್ ಟೈಮ್ ಅದು ಕುಕ್ಕರ್ ಒಳಗೆ ಮಾಡಿ ನೋಡ್ತೀನಿ. ಅವಾಗ ಓಕೆ ಆಯಿತು ಅಂದ್ರೆ ಈ ಬೊಗಣಿ ಒಳಗೆ ಮಾಡಿ ಉಪಯೋಗ ಇಲ್ಲ ಅಂತ ಕನ್ಕ್ಲೂಷನ್ ಬರ್ತೈತಿ. ಇಲ್ಲ ಅವಾಗ್ನೂ ಏನಾರು ಆಯಿತು ಅಂದ್ರೆ ಏನೋ ಬೇರೆ ಪ್ರಾಬ್ಲಮ್ ಆಯ್ತು ಅಂತ ನೋಡೋಣ. Let's see. ಈಗ ಅಟ್ಲೀಸ್ಟ್ ನಾನು ಮತ್ತು ಚಿಕ್ಕುಗರೆ ಪಾಪ್ಕಾರ್ನ್ ರೆಡಿ ಆಗ್ಯಾವ, ಅವ್ರಿಗಷ್ಟು ಕೊಟ್ಬಿಡ್ತೇನೆ.
ನನ್ನ ಕಾರ, ಹಾ ನನ್ನ ನನ್ನ ಕಾರ್ ಇವ.
ಚಿಕ್ಕು ಇದು ನೋಡ್ರಿ, ಇದು ಇಪ್ಪತ್ತು ಇಪ್ಪತ್ತಾರು ಅದಾವ ಇದ್ರೊಳಗ. ಒಂದೊಂದು ಒಂದೊಂದು ಆಡ್ಲಿ, ಒಂದೊಂದು ತಗೊಂಡ್ರ ಇದು ನೋಡ್ರಿ ಸರಸ್ತಾನ ಅದನ ಎಲ್ಲರ ಅದ್ರೊಳಗೆ ಹಾಕತ್ ಹೇಳ್ತಾರತ್ ಹೇಳಿ ಎಲ್ಲ ಕಾರ್ ತಕ್ಕೊಂಡು ಒಮ್ಮಿಗ್ಲೆ ತಕ್ಕೊಂಡು ಕೂತ್ಬಿಟ್ಟಾನ.
ಹೌದು.
ಕಾರ್ ಅಂದ್ರೆ ಏನು ಹುಚ್ಚ ಹುಡುಗರಿಗೆ ಇಷ್ಟ, ಗಂಡು ಹುಡುಗರಿಗೆ ಸ್ಪೆಷಲಿ.
ಮತ್ತೆ ನೋಡಲೆ ಮ್ಯಾಕ್ವೀನ್.
ಹಾ ಮ್ಯಾಕ್ವೀನ್ ಅದ.
ಹ್ಮ್
ಹಾ
ಹ್ಮ್
ಅಲ್ಲೈತಿ. ನೀ ಎಲ್ಲ ಕಾರ್ ಹಿಂಗ್ಯಾಕ ಒಮ್ಮಿಗ್ಲೆ ತಕೊಂಡ್ ಕೂತಿ? ಕಳೀತಾವ ಹಿಂಗ್ ಮಾಡ್ರ.
ವಾವ್, ಇದು ಮಸ್ತ್ ಐತಿ. ನನ್ನ ಫೇವ್ರೇಟ್ ಕಾರ್ ಚಿಕ್ಕು ಇದು.
ವಾವ್.
ನಂಗ್ ಲೈಕ್ ಆಗಿದ್ ಕಾರ್ ಇದು.
ಹ್ಮ್
ನಂಗ್ ಲೈಕ್ ಆಗಿದ್ ಕಾರ್.
ನೋಡ್ರಿ
ಕೊಟ್ಟು ಬಿಟ್ಟ, ತಗೋ ಅಪ್ಪ, ಎಂಜಾಯ್.
ಯಾರ್ಯಾರಿಗೆ ಏನೇನು ಫೇವ್ರೇಟ್. ಪಾಪ್ಕಾರ್ನ್ ಅಂತೂ ಹುಡುಗರು ಎಂಜಾಯ್ ಮಾಡಕತ್ತಾವು. ಸೊ ಅದ್ರೊಳಗೆ ಒಂದು ಸ್ವಲ್ಪ ಎಷ್ಟು ಪಾಸಿಬಲ್ ಐತೆ ಅಷ್ಟು ತೆಗೆದು ವಿನಯವ್ರಿಗೂ ಕೊಟ್ಟೇನಿ ತಿನ್ನಾಕ. ಸೊ ಆ್ಯಕ್ಚುಲಿ ನೋಡ್ರಿ ಬಟ್ಟೆ ಏನು ಪರಿ ಗೊಳೆ ಆಗ್ಯಾವು. ಮತ್ತು ಇವೆಲ್ಲ ಈಗ ಎಲ್ಲ ಸಗ್ರಿಗೇಟ್ ಮಾಡೈತಿ ಇಸ್ತ್ರಿಗೆ ಕೊಡಾಕ, ಬಟ್ಟೆ ಇಸ್ತ್ರಿ ಮಾಡಾಕ. ಸೊ ಅವನ್ನೆಲ್ಲ ಈಗ ಮಡಿಚಿ ಅವ್ರವ್ರ ಅವ್ರವ್ರ ಸೆಕ್ಷನ್ ಒಳಗೆ ಒಯ್ದು ಇಡಬೇಕು. ಇದಂತೂ ಒಂದು ಡೈಲಿ ಕೆಲಸ. ಸೊ ಆ್ಯಕ್ಚುಲಿ ನಿನ್ನೆ ನಾನು ಇಡೀ ದಿನ ವ್ಲಾಗನ್ನ ಶೂಟ್ ಮಾಡಲಿಲ್ಲ. ನಿನ್ನೆ ವ್ಲಾಗ್ ಶೂಟ್ ಮಾಡೋದು ನಂದು ಭಾಳ ಪ್ಲ್ಯಾನ್ ಇತ್ತು. ಬಟ್ ಏನಾಯಿತು ಅಂದ್ರೆ ಮುಂಜಾನೆ ಎದ್ದ ಕೂಡಲೇ ಒಂದು ಸ್ವಲ್ಪ ಕೆಲಸ ಎಲ್ಲ ಆದಮೇಲೆ ಏನೋ ಮಾತಾ ಮಾತಿಗೆ ಒಂದು ಸ್ವಲ್ಪ ನಂದು ಮತ್ತು ವಿನಯವ್ರದ್ದು ಒಂದು ಸ್ವಲ್ಪ ಮಾತಾ ಮಾತಿಗೆ ಅಂದ್ರೆ ಸ್ಟಾರ್ಟ್ ನೋಡಿದ್ರೆ ಭಾಳ ಸಿಲ್ಲಿ ವಿಷಯ ಇತ್ತು. ಆಮೇಲೆ ಆಮೇಲೆ ನಾ ಅವ್ರಿಗನ್ನು ಅವ್ರು ನನಗನ್ನು ಮಾಡ್ಕೋತ ಮಾಡ್ಕೋತ ಮಾಡ್ಕೊಂಡು ಒಂದು ದೊಡ್ಡ ಬಿಗ್ ಫೈಟನ ಆಗ್ಬಿಡ್ತು. ಸೊ ನಾನು ಟೋಟಲ್ ಮೂಡ್ ಆಫ್ ಆಗಿಬಿಡ್ತು. ನನಗೆ ಹೆಂಗಾಗ್ತೈತಿ ಅಂದ್ರೆ ವಿನಯವ್ರ ಜೊತೆ ಏನಾದರೂ ನನ್ನ ಫೈಟ್ ಆಯಿತು, ಡಿಸ್ಅಗ್ರಿಮೆಂಟ್ ಆಯಿತು ಅಥವಾ ಆರ್ಗ್ಯುಮೆಂಟ್ಸ್ ಆಯಿತು, ನನ್ ಭಾಳ ಕೆಟ್ಟ ಅಂದ್ರೆ ಭಾಳ ಕೆಟ್ಟ ಮೂಡ್ ಆಫ್ ಆಗ್ಬಿಡ್ತೈತಿ. ಲಿಟ್ರಲಿ ಇಷ್ಟು ಮೂಡ್ ಆಫ್ ಆಗ್ತೈತಲ್ಲ, ನಂಗೆ ಏನು ಅಂದ್ರೆ ಏನು ಮಾಡಕ್ಕೆ ಮನಸ್ಸನ ಬರಂಗಿಲ್ಲ, ಆ ಪರಿ ಮೂಡ್ ಆಫ್ ಆಗ್ಬಿಡ್ತೈತಿ. ಮತ್ತು ನಿನ್ನೆ ಹಂಗಾಯ್ತು. ನಿನ್ನೆ ನಾನು ವ್ಲಾಗ್ ಶೂಟ್ ಮಾಡಬೇಕು, ನಿಮ್ಮ ಜೊತೆ ಎಲ್ಲ ವ್ಲಾಗ್ ಶೇರ್ ಮಾಡ್ಬೇಕಂತ ವಿಚಾರ ಇದ್ದಕ್ಕೆ ಮೂಡ್ ಆಫ್ ಆಗೋಣ ವ್ಲಾಗ್ ಮಾಡಲೇ ಇಲ್ಲ. ನಿನ್ನಿಂದ ಹೇಳತ್ತೇನೆ ನಾನು, ನಿನ್ನಿದ್ ಶೇರ್ ಮಾಡ್ಕೊಳಕತ್ತೇನೆ.
ಹ್ಮ್ ಹ್ಮ್
ಸೊ ಸ್ಟಾರ್ಟ್ ಆಗಿದ್ದೇನೋ ಒಂದು ಸಿಲ್ಲಿ ವಿಷಯ. ಹಿಂಗೆ ನಾನು ಹಿಂದೆ ನಾನು ಹಿಂದೆ ಸರಿಲಿಲ್ಲ, ಅವರು ಹಿಂದೆ ಸರಿಲಿಲ್ಲ, ಒಬ್ರು ಯಾರು ಹಿಂದೆ ಸರಿಬೇಕಲ್ಲ ಆ್ಯಕ್ಚುಲಿ ಏನಾರೇ ಆದಾಗ. ಬಟ್ ಹಿಂದೆ ಸರಿಲಿಲ್ಲ, ಹಿಂಗಾಗಿ ಫುಲ್ ದೊಡ್ಡದಂದ್ರೆ ದೊಡ್ಡದು ಫೈಟ್ ಆಯ್ತು. ಇನ್ನೊಂದು ಸ್ವಲ್ಪ ಇದು ಇನ್ನೊಂದು ಸ್ವಲ್ಪ ದಿನ ಇನ್ನೊಂದು ಸ್ವಲ್ಪ ಹೊತ್ಲೆ ವರ್ಲ್ಡ್ ವಾರ್ ಆಗ್ಬಿಡ್ತಿತ್ತು. ಸೊ ಆ್ಯಕ್ಚುಲಿ ನಾನು ಇದನ್ನು ಯಾಕೆ ಶೇರ್ ಮಾಡಾಕತ್ತೀನಿ ಅಂದ್ರೆ, ನಮ್ಮದು ಬಾಂಡಿಂಗ್ ಎಷ್ಟು ಸ್ಟ್ರಾಂಗ್ ಐತಿ, ಎಷ್ಟು ನಾವು ಒಬ್ರಿಗೊಬ್ರನ್ನ ಅಂಡರ್ಸ್ಟ್ಯಾಂಡ್ ಮಾಡ್ಕೋತೀವಿ, ಎಷ್ಟು ಒಬ್ರಿಗೊಬ್ರ ಬಗ್ಗೆ ಕಾಳಜಿ ಮಾಡ್ತೀವಿ, ಅದನ್ನೆಲ್ಲ ರೆಗ್ಯುಲರ್ಲಿ ನೀವು ವ್ಲಾಗ್ ಒಳಗೆ ನೋಡತ್ತೀರಿ. ಮತ್ತು ಅದು ಖರೆ ಐತಿ. ಬಟ್ ಅದರ ಅರ್ಥ ಹಿಂಗಿಲ್ಕಿ ನಮ್ದು ಎಂದೂ ಡಿಸ್ಅಗ್ರಿಮೆಂಟ್ ಆಗಂಗಿಲ್ಲ, ಎಂದೂ ಆರ್ಗ್ಯುಮೆಂಟ್ಸ್ ಆಗಂಗಿಲ್ಲ, ಎಂದೂ ಏನೋ ಒಪಿನಿಯನ್ ಒಳಗೆ ಡಿಫ್ರೆನ್ಸಸ್ ಬರಂಗಿಲ್ಲ, ಹಿಂಗೇನೂ ಇಲ್ಲ. ಸೊ ಹಾಂ, ಭಾಳ ಬರ್ತಾವು.
ಭಾಳ ಬರ್ತಾವ.
ಬಟ್ ಅದನ್ನು ನಾವು ಅಡ್ಜಸ್ಟ್ ಮಾಡ್ಕೋತಿರ್ತೀವಿ. ಬಟ್ ಹಿಂಗೆ ಒಮ್ಮೊಮ್ಮೆ ಹಿಂಗೆ ಆಗ್ತೈತಲ್ಲ, ಒಮ್ಮೊಮ್ಮೆ ನಾವು ಯಾವುದಾದ್ರೂ ಟೆನ್ಷನ್ ಒಳಗಿರ್ತೀವಿ, ಅವರು ಯಾವುದಾದ್ರೂ ಟೆನ್ಷನ್ ಒಳಗಿರ್ತಾರೋ. ನನ್ನ ತಲೆಗೂ ನೂರ ಎಂಟು ಏನಾದ್ರೆ ಮನೆ ಕೆಲಸ, ಹುಡುಗರ ವಿಚಾರ ನಡೆದಿರ್ತೈತಿ, ಅವ್ರ ತಲೆಗೆ ಅವ್ರ ಬಿಸ್ನೆಸ್ದ ಅವ್ರದ್ದೆಲ್ಲ ಮತ್ತೇನೇನು ಅವರು ರೆಸ್ಪಾನ್ಸಿಬಿಲಿಟಿ ಅದಾವು. Because ನಮ್ದೀಗ ಟೀಮ್ ವರ್ಕ್ನು ಭಾಳ ಆಗೈತಿ, ಟೀಮ್ಸ್ನು ಎಲ್ಲ ಅವರ ಹ್ಯಾಂಡಲ್ ಮಾಡ್ತಾರೆ. ಹಿಂಗಾಗಿ ಅವ್ರ ತಲೆಗೆಲ್ಲ ಪ್ರೊಫೆಷ್ನಲ್ ಎಲ್ಲ ವಿಚಾರಗಳು ನಡೆದಿರ್ತಾವು, ನನ್ನ ತಲೆಯಾಗ ಮನಿ ವಿಚಾರದೆಲ್ಲ ನಡೆದಿರ್ತೈತಿ.
ಮನಿ ಕೆಲಸ ನಂದ ಏನಿರ್ತಿ, ಪ್ರೊಫೆಷನಲ್ ಕೆಲಸ ಫಸ್ಟ್ ಮಾಡ್ನು, ಜಲ್ದಿ ಮುಗ್ಸೋಣ ಅಂತ ನಂದ್ ಇರ್ತೈತಿ.
ಹಾಂ, ನಂದು ಮನಿ ಕೆಲಸ.
ನೀ ಹುಡುಗರ್ದ ಹುಡುಗರ್ದ್ ನೋಡೋಣ, ಮನಿ ಕೆಲಸ, ಡಬ್ಬಿ, ಅವ್ರದ ಅಭ್ಯಾಸ, ಇದ್ರಾಗ ನಿಂದ ಇರ್ತೈತಿ.
ಹಾಂ,
ಹಿಂಗಾಗಿ ನಂಗೆ ಸಿಟ್ಟು ಬರ್ತೈತಿ ಅದ.
ಹೆಂಗ ತಿನ್ನತ್ತು?
ಹ್ಞೂ, ತಗೋ ತಗೋ. ಸೊ ಹಿಂಗಾಗಿ ಅದು ನಮ್ಮ ಟೆನ್ಷನ್ ಒಳಗೆ ನಾವು, ಅವ್ರ ಟೆನ್ಷನ್ ಒಳಗೆ ಅವ್ರ, ಹಿಂಗಾಗಿ ಒಮ್ಮೊಮ್ಮೆ ಏನೇನೋ ಆಗ್ಬಿಡ್ತೈತದ. ಸೊ ಹೇಳು ತಾತ್ಪರ್ಯ ಏನಪ್ಪ ಅಂದ್ರೆ, ನಮ್ಮ ಒಳಗೂ ಭಾಳಷ್ಟೆಲ್ಲ ಡಿಸಗ್ರಿ ಡಿಸ್ಅಗ್ರಿಮೆಂಟ್, ಆಮೇಲೆ ಆರ್ಗ್ಯುಮೆಂಟ್ಸ್, ಒಪಿನಿಯನ್ ಡಿಫ್ರೆನ್ಸನ್ನು, ಅಥವಾ ಒಂದ್ಸಲ ಸಣ್ಣ ಪುಟ್ಟ ಜಗಳನು ಈ ರೀತಿ ಹಾಕೋತಾನೆ ಇರ್ತಾವು. ಸೊ ಪೈಲ ಪೈಲ ಏನಾಗ್ತಿತ್ತು, ಪೈಲ ಪೈಲ ಮದುವೆ ಆಗಾಗ ಅದು ಅಷ್ಟು ಮ್ಯಾಚುರಿಟಿ ಇರಂಗಿಲ್ಲಲ್ಲ, ಈ ರೀತಿ ಸಿಚುವೇಶನ್ಸ್ನ ಹೆಂಗೆ ಹ್ಯಾಂಡಲ್ ಮಾಡಬೇಕು, ಹೆಂಗೆ ಟ್ಯಾಕಲ್ ಮಾಡಬೇಕು. ಅವಾಗ ಖರೆ ಖರೆ ಹೇಳ್ಬೇಕಂದ್ರೆ ನಾನು ಭಾಳ ಟೈಮ್ ತೊಗೋತಿದ್ನಿ ಅದ್ರೊಳಗಿಂದ ಹೊರಗೆ ಬೀಳಾಕ. ಸೊ ನಂಗೆ ಲಿಟ್ರಲಿ ಎರಡೆರಡು ದಿನ ಹಿಡಿತಿತ್ತು, ಎರಡೆರಡು ದಿನ ನನ್ನ ಮೂಡ್ ಆಫ್ ಆಗಿಬಿಡ್ತಿತ್ತು. ಅಂದರೆ ಲಿಟ್ರಲಿ ಯಾರ ಜೊತೆನೂ ಮಾತಾಡೋಕ್ಕೂ ಮನಸ್ಸಾಗ್ತಿಲ್ಲ ಆಗಿತ್ತು. ಬಟ್ ಅದಂತಾರಲ್ಲ, ಅಟ್ the ಹೆಂಗೆ ಹೆಂಗೆ ಸಿಚುವೇಶನ್.
ಏಜ್ ಏಜ್ ಆಗ್ತೈತಿ, ಎಕ್ಸ್ಪೀರಿಯನ್ಸ್ ಆಕತಿ.
ಹಾಂ ಹಾಂ ಇನ್ನೂ ಆಗಿಲ್ಲ, ಆಗುದೈತೆ, ಒಂಬತ್ತು ವರ್ಷ ಆಗೈತಿ.
ಹತ್ತು ವರ್ಷ ಆತ್ ನಮ್ದು ಮ್ಯಾರೇಜ್ ಆಗಿ. ಹ್ಮ್ ಆಲ್ಮೋಸ್ಟ್ ಹ್ಮ್
ಸೊ ಅದು ನಾವು ಹೆಂಗೆ ಹೆಂಗೆ ಸಂಸಾರ ಒಳಗೆ ಮುಂದೆ ಹೋಗ್ತೀವಿ ಹಂಗಂಗೆಲ್ಲ ಸಿಚುವೇಶನ್ಸ್ ನೋಡಿ ಒಬ್ರಿಗೊಬ್ರದ್ದು ಮೇನ್ ಅಂದ್ರೆ ಬಾಂಡಿಂಗ್ ಸ್ಟ್ರಾಂಗ್ ಆಗೋಣ. ಏನಾಗ್ತೈತಿ ಅಂದ್ರೆ ಎಷ್ಟೋ ದೊಡ್ಡ ಆರ್ಗ್ಯುಮೆಂಟ್ ಆಗಲಿ, ಎಷ್ಟೋ ದೊಡ್ಡ ಏನೋ ಆಗಲಿ, ಲಾಸ್ಟಕ್ಕೆ ಅದು ತಿಳುವಳಿಕೆ ಅನ್ನೋದೊಂದು ಬಂದ್ಬಿಡ್ತೈತಿ.
ಕೂತ್ ನಾವಿಬ್ರು ಕೂತ್ ಸಂಜಿಕ ಏನೈತ್ಲ, ಹ್ಮ್ ನಿಂದೇನು ಪಾಯಿಂಟ್ ಆಫ್ ವ್ಯೂ ಹೇಳು, ನಾ ನನ್ನ ಪಾಯಿಂಟ್ ಆಫ್ ವ್ಯೂ ಏನೈತೆ ಅಂತ ಹೇಳ್ತೀನಿ.
ಸೊ
ಸೊ ಅದ್ರ ಮೇಲೆ ಒಂದು ಇದು ಮಾಡ್ಕೊಂಡು ಒಂದು ಕನ್ಕ್ಲೂಷನ್ ಬರ್ತೈತಿ ಕಿ ಓಕೆ ಹಾ ಹೌದು ರಿಯಲೈಸ್ ಆಗ್ತದ ನಮ್ಗೆ, ಹಾ ನನ್ ತಪ್ಪೈತಿ, ಹಾ ನನ್ ತಪ್ಪೈತಿ, ಓಕೆ ಇನ್ ಮುಂದೆ ಹಿಂಗ್ ಮಾಡೋದ್ ಬೇಡ, ಚಂದಂಗೆ ಹೊಂದಾಣಿಕೆ ಮಾಡ್ಕೊಂಡು ಹೋಗೋಣ ಅಂತಂದು ಮುಗಿದ್ ಬಿಡೋದು ನಮ್ದು ಏನಿದೆ.
ಹ್ಮ್ ಸೊ ಪೈಲ ಪೈಲ ಅಷ್ಟು ತಿಳುವಳಿಕೆ ಇರಲಿಲ್ಲ. ಪೈಲ ಪೈಲ ಹಿಂಗೆ ಗಪ್ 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 ಆಗ್ಬಿಡ್ತಿದ್ವಿ. ಬಟ್ ಈಗ ನಾವು ಏನು ಡಿಸೈಡ್ ಮಾಡಿವಿ ಅಂದ್ರೆ, ಯಾವ್ದ ಏನೂ ಏನೇ ಇರ್ಲತ್ತ, ಎಂಥದ್ದು ಆರ್ಗ್ಯುಮೆಂಟ್ ಇರಲಿ, ಎಂಥದ್ದು ಒಪಿನಿಯನ್ ನಮ್ದು ಬೇರೆ ಒಬ್ರಿಗೊಬ್ರು ಏನು ಬೇಕಾದಿರಲಿ, at the end of the day ಅದು ಕ್ಲಿಯರ್ ಆಗಿರ್ಬೇಕು. ಅದನ್ನ ಮತ್ತೆ ನೆಕ್ಸ್ಟ್ ಡೇ ಕಂಟಿನ್ಯೂ ಮಾಡುವಂಗಿಲ್ಲ.
ಕ್ಲಿಯರ್ ಆಗ್ಬೇಕು ಮತ್ತೆ ಹೇಳ್ಬೇಕು. ಹ್ಮ್ ಎಲ್ಲಕ್ಕಿಂತ ಇಂಪಾರ್ಟೆಂಟ್ ಅಂದ್ರೆ ಹೇಳ್ಬೇಕು, ನೋಡ್ ನಂದ್ ಹಿಂಗೈತ್ ನೋಡ್ ಅಂತಂದ್ ಹಿಂಗ.
ಕಮ್ ಹ್ಞೂ ಅಂದ್ರೆ ಹಾಂ, ನನ್ನ ಸ್ಟ್ಯಾಂಡ್, ನನ್ನ ಪಾಯಿಂಟ್ ಆಫ್ ವ್ಯೂ ಏನೈತಲ್ಲ ಅದನ್ನು ಕ್ಲಿಯರ್ಲಿ ಇವ್ರಿಗೆ ಹೇಳ್ತೀನಿ. ಅವ್ರ ಸ್ಟ್ಯಾಂಡ್, ಅವ್ರ ಪಾಯಿಂಟ್ ಆಫ್ ವ್ಯೂ ಏನೈತಲ್ಲ ಅದು ಅವ್ರು ಕ್ಲಿಯರ್ಲಿ ನನಗೆ ಹೇಳ್ತಾರೆ.
ಹ್ಮ್ ಹ್ಮ್
ನಮ್ದು ನಾವು ಗಂಡ ಹೆಂಡತಿ ಅದೀವಿ, ನಮ್ಮ ಬಾಂಡಿಂಗ್ ಸ್ಟ್ರಾಂಗ್ ಐತಿ, ನಮ್ಮ ಅಂಡರ್ಸ್ಟ್ಯಾಂಡಿಂಗ್ ಸ್ಟ್ರಾಂಗ್ ಯಾಕೈತಿ ಅಂದ್ರೆ, ನಾನು ಎಂದು ನನ್ನ ಯಾವುದೋ ಒಪಿನಿಯನ್ ಅಥವಾ ನನ್ನ ಹಿಂಗೆ ಆಗಬೇಕು ಅಂತ ಅವ್ರಿಗೆ ಫೋರ್ಸ್ ಮಾಡಿಲ್ಲ. ಅವರೂ ನನಗೆ ಇಲ್ಲಿ ತನಕ ಎಂದೂ ಅವ್ರ ಒಪಿನಿಯನ್ ಅಥವಾ ಅವ್ರ ಪಾಯಿಂಟ್ ಆಫ್ ವ್ಯೂ ಹಿಂಗೆ ಆಗಬೇಕು ಅಂತ ಅವರೂ ನನಗೆ ಇದನ್ನು ಮಾಡಿಲ್ಲ, ಫೋರ್ಸ್ ಮಾಡಿಲ್ಲ. ನನ್ನ ಪಾಯಿಂಟ್ ಆಫ್ ವ್ಯೂ ನಾನು ಅವ್ರಿಗೆ ಹೇಳ್ತೀನಿ, ಅವ್ರ ಪಾಯಿಂಟ್ ಆಫ್ ವ್ಯೂ ಅವ್ರು ನನಗೆ ಹೇಳ್ತಾರೋ. ಆಮೇಲೆ ನಾವು ಮ್ಯೂಚುವಲಿ ಅದನ್ನು ಥಿಂಕ್ ಮಾಡ್ತೀವಿ, ಡಿಸ್ಕಸ್ ಮಾಡ್ತೀವಿ ಮತ್ತು ಅದರೊಳಗಿಂದ ಒಂದು ಕರೆಕ್ಟ್ ಸೊಲ್ಯೂಷನ್ ತೆಗಿತೀವಿ. ಆಮೇಲೆ ಯಾರ್ದಾದ್ರೂ ಏನಾದರೂ ಮಿಸ್ಟೇಕ್ ಆಗಿತ್ತಂದ್ರೆ ನಾವು at the end of the day ಅದನ್ನು ಒಪ್ಕೊಂಡ್ಬಿಡ್ತೀವಿ ಮತ್ತು ಅದನ್ನು ನೆಕ್ಸ್ಟ್ ರಿಪೀಟ್ ಆಗಬಾರ್ದು ಅಂತ ಕಾಳಜಿನೂ ತಗೋತೀವಿ. So this is the secret of our <laughs> happily married life. <laughs> So ಭಾಳ ಮಂದಿಗೆ ಹಿಂಗೆ ಅನಿಸ್ತೈತಲ್ಲ, ಅಣ್ಣ ಭಾಳ ಚಲೋ ಅದಾರು ಅಥವಾ ಭಾಳ ಮಂದಿ ಅಂತಾರು ಅಕ್ಕ ನೀವು ಭಾಳ ಚಲೋ ಅದೀರಿ. ಸೊ ಒಮ್ಮೊಮ್ಮೆ ಸಲ ಯಾರ್ಯಾರು ನನಗೆ ಲಕ್ಕಿ ಅಂತಾರೋ, ಒಮ್ಮೊಮ್ಮೆ ಯಾರ್ಯಾರು ಇವ್ರಿಗೆ ಲಕ್ಕಿ ಅಂತಾರೋ, ಒಮ್ಮೊಮ್ಮೆ ಇಬ್ರಿಗೆ ಲಕ್ಕಿ ಅಂತಾರೋ. ಸೊ ಅದರ ಹಾಂ, ಸೊ ಇಬ್ರು ಲಕ್ಕಿಯರೇ ಅದೀವಿ, ಬಟ್ ಹೆಂಗೆ ಟ್ಯಾಕಲ್ ಮಾಡ್ತೀವಿ ಅದು ಇಂಪಾರ್ಟೆಂಟ್ ಐತಲ್ಲ.
ಇಬ್ರು ಲಕ್ಕಿ ಅದೀವಿ ನಾವು.
ಸೊ ಹಿಂಗಾಗಿ ನಾವು ಈ ರೀತಿ ಎಲ್ಲ ಇದನ್ನ ಮಾಡ್ತೀವಿ. ನಮ್ಮ ಚಿಕ್ಕು ನೋಡ್ರಿ, ನಾವು ಮಾತಾಡಕತ್ತನ ತನ್ನ ಪಾಪ್ಕಾರ್ನ್ ತೊಗೊಂಡು ಬಂದಿಲ್ಲೇ ಕೇಳಾಕತ್ತ, ಅಮ್ಮ ಅಪ್ಪ ಏನೋ ಭಾಳ ಡೀಪ್ ಡಿಸ್ಕಸ್ ಮಾಡತ್ತಾರು, ನಾವು ಹೋಗಿ ಕೇಳೋನು ಅಂತೇಳಿ.
ಕ್ರೇಷನ್ ಸಾವಕಾಸ್ ಬಂದ್ ಹೆಂಗ್ ಸುಮ್ ಶಾಂತ ಕೂತ ನೋಡಿ, ಏನು ಡಿಸ್ಟರ್ಬ್ ಮಾಡಲ್ದ.
ಹಾಂ, ಅದಲ್ಲ. ಹಾಂ, ಓ ಹ್ಞೂ ಕೊಡ್ತೈತಿ ಒಂದು ಒಂದೊಂದೊಂದು ಕೈ ಮಾಡಾಕತ್ತ.
ಹ್ಮ್
ಸೊ ಹೇಳೋ ತಾತ್ಪರ್ಯ ಇಷ್ಟ, ಗಂಡ ಹೆಂಡತಿ ಅಂದ ಮೇಲೆ ಒಟ್ಟ ಏನೂ ಜಗಳ ಆಗಂಗಿಲ್ಲ, ಏನೂ ಆರ್ಗ್ಯುಮೆಂಟ್ಸ್ ಆಗಂಗಿಲ್ಲ ಅಂತ ಏನೂ ಇರಂಗಿಲ್ಲ. ಸಂಸಾರ ನಡ್ಸ್ಕೊಂಡು ಹೋಗಬೇಕು ಅಂದ್ರೆ ಒಬ್ವಿಯಸ್ಲಿ ಈ ರೀತಿ ಎಲ್ಲ ಸಿಚುವೇಶನ್ಸ್ ಬರ್ಕೋತನ ಇರ್ತಾವು. ನಡು ಮಾತಾಡುವಾಗ ನಮ್ಮ ಚಿಕ್ಕು ಒನ್ ಬೈ ಒನ್ ಏನಾರ ಆಟೋನ್ಕಿ ಬಿಡಾಕತ್ತ, ಸೊ ಅವನಿಗೆ ಸಮಾಧಾನ ಮಾಡಿ ಹೊರಗೀಗ ಆಟ ಆಡಕತ್ತಾನು. ಸೊ ನಾ ಹೇಳೋ ತಾತ್ಪರ್ಯ ಏನು ಹೇಳಾಕತ್ತಿದ್ದೆ ಅಂದ್ರೆ, ಗಂಡ ಹೆಂಡತಿ ಅಂದ ಮೇಲೆ ಸಂಸಾರ ಒಳಗೆ ಅಪ್ ಆ್ಯಂಡ್ ಡೌನ್ಸ್ ಬರ್ಕೋತಾ ಇರ್ತಾವೆ, ಡಿಸ್ಅಗ್ರಿಮೆಂಟ್ಸ್ ಹಾಕೋತಾ ಇರ್ತಾವೆ, ಸಣ್ಣ ಪುಟ್ಟ ಫೈಟ್ಸು ಹಾಕೋತಾ ಇರ್ತಾವೆ. ಬಟ್ ಹಂಗಂತ ನಾವು ಭಾಳ ಟೆನ್ಷನ್ ತೊಗೊಂಡು ಭಾಳ ಒಮ್ಮೆ ಪ್ಯಾನಿಕ್ ಆಗೋ ನೆಸೆಸಿಟಿ ಇಲ್ಲ. ಯಾಕಂದ್ರೆ ಇದನ್ನು ನಾನು ನನ್ನ ಎಕ್ಸ್ಪೀರಿಯನ್ಸ್ ಮೇಲೆ ಕಲ್ತೀನಿ. ಪೈಲ ಭಾಳ ನಾನು ಪ್ಯಾನಿಕ್ ಆಗ್ತಿದ್ನಿ, ಭಾಳ ಎಲ್ಲ ಈಚ್ ಆ್ಯಂಡ್ ಎವ್ರಿಥಿಂಗ್ ಭಾಳ ಸೀರಿಯಸ್ ತೊಗೋತಿದ್ನಿ. ಬಟ್ ಈಗ ಹಾಗೇನಿಲ್ಲ. ಆಬ್ವಿಯಸ್ಲಿ ಈಗೂ ನನಗೆ ಏನಾರೇ ಆತಂದ್ರೆ ಸಿಟ್ಟು ಬರತೈತಿ, ಮತ್ತು ಸಿಟ್ಟು ಬರೋದು ಭಾಳ ನ್ಯಾಚುರಲ್ ಐತಿ. ಅವ್ರಿಗೂ ಸಿಟ್ಟು ಬರ್ತೈತಿ, ನನಗೂ ಸಿಟ್ಟು ಬರ್ತೈತಿ. But at the end of the day ಆ ದಿನ ಆ ಮ್ಯಾಟ್ರ್ ಸಾಲ್ವ್ ಆಗಿರಬೇಕು ಅನ್ನೋದೊಂದು ರೂಲ್ ಮಾಡಿಬಿಟ್ಟಿವಿ ನಾವು.
ಸೊ ಯಾವುದೇ ಏನೇ ಇರ್ಲಕ್ಕ, ಅದು ಸಣ್ಣದ ವಿಷಯ ಇರಲಿ ದೊಡ್ಡದ ವಿಷಯ ಇರಲಿ, ಅದನ್ನು ನೆಕ್ಸ್ಟ್ ಡೇ ಕಂಟಿನ್ಯೂ ಮಾಡೋದಿಲ್ಲ. ಸೊ ಹಿಂಗಾಗಿ at the end of the day ನಾವು ಕೂತು ಮಾತಾಡಿ ಮ್ಯೂಚುವಲಿ ನನ್ನ ನಂದೇನು ಒಪಿನಿಯನ್ ಐತಿ, ಅವ್ರದ್ದೇನು ಒಪಿನಿಯನ್ ಐತಿ, ಅದನ್ನು ಒಬ್ರಿಗೊಬ್ರು ಚಂದಂಗೆ ಕ್ಲಿಯರಾಗಿ ಮಾತಾಡಿ ಅದಕ್ಕೊಂದು ಚಂದಂಗೆ ಸೊಲ್ಯೂಷನ್ ತಗೋದು ಮುಂದೆ ಹೋಗ್ತೀವಿ. ಸೊ ಇದು ನಮ್ದು ವೇ ಆಫ್ ಹ್ಯಾಂಡ್ಲಿಂಗ್ ಐತಿ. ಬಟ್ ಇದು ಹತ್ರ ರಿಯಾಲಿಟಿ ಐತಿ. ಅವ್ರ ಜೊತೆ ಏನಾದರೂ ಫೈಟ್ ಆಯಿತು, ಅವ್ರ ಜೊತೆ ಏನಾದರೂ ನನ್ನ ಡಿಸ್ಅಗ್ರಿಮೆಂಟ್ ಆಯಿತು ಅಂದ್ರೆ ನನ್ನ ಮೂಡ್ ಆಫ್ ಆಗಿಬಿಡ್ತೈತಿ. ಆ ದಿನ ನನಗೆ ಏನೂ ಮಾಡೋಕ್ಕೆ ಮನಸ್ಸು ಬರಂಗಿಲ್ಲ. ಹಿಂಗಾಗಿ ನಿನ್ನೆ ವ್ಲಾಗ್ ಶೂಟ್ ಮಾಡೋದಾಗಲಿಲ್ಲ. ಫೈನಲಿ ಇವತ್ತು ವ್ಲಾಗನ್ನು ಶೂಟ್ ಮಾಡಕತ್ತೀನಿ. ಸೊ ಏನೋ ಗೊತ್ತಿಲ್ಲ, ಎಲ್ಲ ನಮ್ಮ ಚಲೋ ಡೇಸ್, ನಮ್ಮ ಬಾಂಡಿಂಗ್, ನಮ್ಮ ಅಂಡರ್ಸ್ಟ್ಯಾಂಡಿಂಗ್ ಬಗ್ಗೆ ನಾವೆಲ್ಲ ಶೇರ್ ಮಾಡ್ಕೋತಾ ಇರ್ತೀವಿ. ಸೊ ಹಂಗೆ ನಮ್ಮ ಫೈಟ್ ಆದಾಗ ನಾವು ಏನು ಮಾಡ್ತೀವಿ ಅದನ್ನೂ ಶೇರ್ ಮಾಡಬೇಕಲ್ಲ, ಸೊ that ನಿಮಗೂ ಒಂದು ಐಡಿಯಾ ಬರ್ತೈತಿ, ಅಥವಾ ಯಾರಾದರೂ ನ್ಯೂಲಿ ಮ್ಯಾರಿಡ್ ಇದ್ರಂದ್ರೆ ಅವ್ರಿಗೆ ಒಂದು ಐಡಿಯಾ ಬರ್ತೈತಿ, okay this is not a big issue ಅಂತ ಹೇಳಿ. ಸೊ ಹಿಂಗಾಗಿ ಶೇರ್ ಮಾಡಕತ್ತೀನಿ. ಸೊ ಚಲೋ let's go, ಮುಂದಿನ ಏನೇನು ಕೆಲಸ ಐತಿ ನೋಡೋಣ. ಹೆಂಗೆ ಮಾಡ್ತಾನ ಹೆಂಗೆ ಮಾಡ್ತಾನ ಹಾಂ, ಹೆಂಗೆ ಅಡ್ಗಾಡ್ಸ್ತಾನ ಬಾಲ ಬಾಲ ಹೆಂಗೆ ಅಡ್ಗಾಡ್ಸ್ತಾನು, ಹಿಂಗೆ ಮಕ್ಕೋತಾನು. ಯಾವ್ದು ಬಂದ ನಮ್ಮ ಚೀಕು ಬಾಲ ಚಿ ಚಾರ್ಲಿ ಹೆಂಗೆ ಅಡ್ಗಾಡ್ಸ್ತಾನ ಅದನ್ನ ತೋರ್ಸತಾನ. ಹೆಂಗೆ ಅಡ್ಗಾಡ್ಸ್ತಾನ, ಹೆಂಗೆ ಮಾಡ್ತಾನು ಬಾಲ, ಹಿಂಗೆ ಹೆಂಗೆ ಹಂಗೆ ಮಾಡ್ತಾನು, ಹಂಗೆ ನಡೀತಾನು, ಹಿಂಗೆ ಮಾಡ್ತಾನ ಚಿಕ್ಕು, ಹಿಂಗೆ ಮಾಡ್ತಾನ, ಹಿಂಗೆ ಮಾಡ್ತಾನೆ ಇಲ್ಲ ಬಾಲ ಹೆಂಗೆ ಅಡ್ಗಾಡ್ಸ್ತಾನ ಹಂಗೆ ಮಾಡ್ತಾನ. ಅದ್ ನಾನು ಕರೆ ಕರೆ ಮಿಕ್ಸರ್ಗತ್ಲೆ ಎಲ್ಲ ಹಾಕಿ ತಿರುದಿ. ಹಾ, ಏನೇನು ಹಾಕಿದಿದ್ರೊಳಗ? ಅದಲ್ಲ ಬಿಸ್ಕಿಟ ನೀರ. ನಿಂಗೇನ್ ಕರೆ ಕರೆ ಅಮ್ಮನ್ ಮಿಕ್ಸರ್ ಅನಿಸ್ತಾನದ ರೀ?
ಹ್ಮ್
ಎಲ್ಲ ಕರೆ ಕರೆ ಹಾಕಿ ತಿರ್ವ್ಯಾನ ಅದ್ರೊಳಗ.
ವೆರಿ ಗುಡ್, ಖರಾಬ್ ಆಗಿರ್ಬೇಕದ.
ಏನೇನೋ ನೋಡ್ರಿ ಇದ ಬಿಸ್ಕಿಟ ನೀರ ಹಾಕಿ ಕರೆ ಕರೆ ಮಿಕ್ಸರ್ ಮಾಡಿಬಿಟ್ಟ ನೀವು. ಮ್ಯಾಲೆ ನಮ್ಮ ಟೆರೆಸ್ ಮೇಲೆ ಬಂದೀನಿ. ಟೆರೆಸ್ ಮೇಲೆ ನಮ್ಮದು ಆಫೀಸ್ ಐತಿ. ಸೊ ಒಂದು ಸ್ವಲ್ಪ ಕತ್ಲ ಕತ್ಲ ಕಾಣಕತ್ತೈತಲ್ಲ, ಯಾಕಂದ್ರೆ ಆಲ್ಮೋಸ್ಟ್ ಈಗ ಎಂಟು ಗಂಟೆ ಏನೋ ಆಗಕ್ಕೆ ಬಂದೈತಿ. ವಿನಯವರು ಮ್ಯಾಲೆ ಇಲ್ಲೇ ವರ್ಕ್ ಮಾಡ್ಕೋತ ಕೂತಾರು. ಸೊ ಹಿಂಗಾಗಿ ಒಂದು ಸ್ವಲ್ಪ ನನಗೂ ಕೆಲಸ ಇತ್ತು, ಹಂಗೆ ಒಂದು ಸ್ವಲ್ಪ ನಿಮ್ಮ ಜೊತೆನ ಮಾತಾಡಿದ್ರೆ ಆಯಿತು. ಭಾಳ ದಿನ ಆಯಿತು ನಾನು ಮ್ಯಾಲೆ ಟೆರೆಸ್ ಮೇಲೆ ನಮ್ಮದು ಆಫೀಸದೇನು ನಿಮ್ಮ ಜೊತೆ ಶೇರ್ ಮಾಡಿಲ್ಲ ಅಂತ ಹೇಳಿ ಹಂಗೆ ಶೇರ್ ಮಾಡಕತ್ತೀನಿ. ಏನು ಮಾಡತ್ತೀರಿ?
ಜಸ್ಟ್ ಬಂದ್ ಮಾಡಿಲ್ಲ.
ತಳಗೆ ಬರತ್ತಿದ್ರೆ ಜಸ್ಟ್ ವರ್ಕ್ ಮುಗಿಸ್ಕೊಂಡನ.
ಹ್ಮ್ ಹ್ಮ್
ನಾನು ನಿಮಗೆ ಕರ್ಯಾಕೆ ಬಂದ್ರಾಯ್ತು, ಪ್ಲಸ್ ನಂದು ಒಂದು ಸ್ವಲ್ಪ ಕ್ಲಾಸದು ಒಂದು ಸ್ವಲ್ಪ ವರ್ಕ್ ಇತ್ತು, ಹಾಗಾಗಿ ಅದನ್ನು ಮಾಡಿದ್ರೆ ಆಯ್ತಂತ ಬಂದಿದ್ನಿ.
ಹ್ಮ್
So this is our office, mini office ಅಂತ ಹೇಳ್ರಿ. ಈಗ ಸದ್ಯ ಇಷ್ಟು ಸೆಟಪ್ ಐತಿ. ಸೊ ಟ್ರೈ ಮಾಡತ್ತೀವಿ ಈ ಸೆಟಪ್ ಇನ್ನೂ ದೊಡ್ಡದು.
ಈ ಸೆಟಪ್ ಈ ಸೆಟಪ್ದಾಗ ಟೀಮ್ ಕುಂಡ್ರದತ್ ನಮ್ದು ಮೇನ್ ಅಂದ್ರ.
ಹಾಂ ಎಸ್, ಈಗ ಫುಲ್ ನಮ್ದು team day by day day by day ಸಣ್ಣಂಗೆ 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 ದೊಡ್ಡದು ಹಾಕೋತ ಹೊಂಟೈತಿ. ಸೊ ಇವೇನೆಲ್ಲ ಹಿಂಗೆ ಚೇರ್ಸ್ ಅದು ಕಾಣಕತ್ತಾವಲ್ಲ, ಇದು ಇಲ್ಲೆಲ್ಲ ನಮ್ಮ ಟೀಮ್ ಮೆಂಬರ್ಸ್ ಕೂತಿರ್ತಾರೋ, ಅಲ್ಲೇ ಇಲ್ಲೇ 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 ಸೊ ಹೀಗಾಗಿ ಎಲ್ಲ ವರ್ಕ್ ನಡೆದಿರ್ತೈತಲ್ಲ, ಸೊ ಹಿಂಗಾಗಿ ಅವ್ರು ವರ್ಕ್ ಮಾಡುವಾಗ ನಾನು ಜಾಸ್ತಿ ಇಲ್ಲಿ ಬಂದು ವ್ಲಾಗ್ ಅದು ಮಾಡಂಗಿಲ್ಲ, because ಅವ್ರಿಗೆ ಡಿಸ್ಟರ್ಬ್ ಆಗೋದು ಬೇಡ ಅಂತ ಹೇಳಿ ಸುಮ್ಮನೆ ಬರೇ ಬರೇ ಬಂದು ಲಿಂಕ್ ಮುರ್ದಂಗೆ ಆಗ್ತೈತಿ ಅಂತ. ಸೊ ನಾನು ಬರ್ತೀನಿ, ನಂದೇನು ವರ್ಕ್ ಐತಿ ಅದನ್ನು ಸೈಲೆಂಟ್ಲಿ ಮಾಡ್ತೀನಿ, ವಿನಯ್ ಬರ್ತಾರೋ ಅವ್ರದ್ದೇನು ವರ್ಕ್ ಐತಿ ಅವರೂ ಸೈಲೆಂಟ್ಲಿ ಮಾಡ್ತಾರೋ, ಹೋಗ್ತೀವಿ. ಸೊ ಈಗ ಹೆಂಗೂ ಇವ್ರು ಬಂದಿದ್ರು, ಇವ್ರ ಇವ್ರಿಗೆ ಕರೀದು ಇತ್ತು, ಪ್ಲಸ್ ನಂಗೆ ಒಂದು ಸ್ವಲ್ಪ ವರ್ಕ್ ಇತ್ತು, ಹಿಂಗಾಗಿ ತೋರಿಸಿದ್ರೆ ಆಯಿತು ಅಂತ ಬಂದ್ವಿ. ಸೊ ಟ್ರೈ ಮಾಡತ್ತೀವಿ ಸಣ್ಣಗೆ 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 ಟೀಮ್ ಬೆಳ್ಸಕ್ಕೆ, ನಮ್ಮ ಸೆಟಪ್ ದೊಡ್ಡದು ಮಾಡಾಕ ಬಹಳಷ್ಟೆಲ್ಲ ಪ್ಲ್ಯಾನ್ಸ್ ಅದಾವು. Hope so one by one.
But but it's not easy, really really difficult.
Yes yes ಅದು ಮಾತ್ರ ಎವ್ರಿ ಡೇ ಫೀಲ್ ಆಗ್ತದೆ, ಎವ್ರಿ ಡೇ.
ಒಂದ್ ಒಂದ್ ನಂಗೆ ಏನ್ ರಿಯಲೈಸ್ ಆಗೈತೆ ಅಂದ್ರ, ನಾವ್ ಕೆಲಸ ಮಾಡೋದು ಬಹಳ ಈಸಿ, ಟೀಮ್ ಕಡೆ ಕೆಲಸ ಮಾಡ್ಕೋದು ಮತ್ತೆ ಟೀಮ್ ಹ್ಯಾಂಡಲ್ ಮಾಡೋದು ಬಹಳ ಡಿಫಿಕಲ್ಟ್.
ಹ್ಞೂ ಹ್ಞೂ ಎಸ್
ಅದ್ರಾಗ ಎಷ್ಟು ಟೀಮ್ ದೊಡ್ಡದಾಕೋತ ಹೋಗ್ತೈತ್ಲ ಅಷ್ಟ ನಿಮ್ಗ ನೀವು ವರ್ಕ್ ಹೆಚ್ಚ ಮಾಡ್ಬೇಕಾಗ್ತೈತೆ. ಅಂದಾಗನ ಟೀಮ್ ಹ್ಯಾಂಡಲ್ ಮಾಡಕ್ ಈಸಿ ಆಗ್ತೈತಿ.
ಮತ್ತು ಅದು ಒಂಥರ ಟೀಮ್ ಹ್ಯಾಂಡಲ್ ಚೆನ್ನಾಗಿ ಮಾಡೋದು ಒಂಥರ ಎವ್ರಿ ಡೇ ಚಾಲೆಂಜ್ ಇದ್ದವ್ರಗತ್ಲೆ.
ಸೊ ಆಮೇಲೆ ವರ್ಕ್ ಹೆಚ್ಚಾದಂಗ ಆದಂಗ ಏನ್ ಮಾಡೋದು ಏನ್ ಮಾಡೋದು, ಇದು ಮ್ಯಾನೇಜ್ ಮಾಡ್ಲಿ, ಅದು ಮ್ಯಾನೇಜ್ ಮಾಡ್ಲಿ, ಏನ್ ಮಾಡ್ಲಿ, ಅದು ಮಾಡ್ಲಿ ಅನ್ಕೋತ ಅಪ್ಪ.
Because ಏನಾಗ್ತತಿ ಟೀಮ್ ಒಳಗೆ ಹೆಂಗೆ ಆಗ್ತತಿ, ಈಗ ನಾವು ನಾವು ವರ್ಕ್ ಮಾಡುವಾಗ ನಮಗೆ ಗೊತ್ತಿರ್ತೈತೆ, ಅಂದ್ರೆ ನಮ್ಮ ಮೈಂಡ್ಸೆಟ್ ಏನೈತಿ, ನಾವು ವರ್ಕ್ ಏನು ಮಾಡತ್ತೀವಿ, ನಮಗೆ ರಿಸಲ್ಟ್ ಏನು ಬೇಕಾಗೈತಿ ಎಲ್ಲ ನಮಗೆ ಗೊತ್ತಿರ್ತೈತಿ.
ಹ್ಮ್
ಟೀಮ್ ಹ್ಯಾಂಡಲ್ ಮಾಡುವಾಗ ಏನಾಗ್ತೈತೆ ಅಂದ್ರೆ ಒಂದರೆ ಅವರ ಲೈಕ್ ಮೈಂಡೆಡ್ ಪೀಪಲ್ ಇರ್ಬೇಕಂದ್ರೆ ನಮ್ಗತ್ಲೆನ ಸ್ವಲ್ಪ ಮೆಂಟಾಲಿಟಿ, ಸ್ವಲ್ಪ ಮೈಂಡ್ಸೆಟ್ ಇರೋರು ಇರ್ಬೇಕು. Because ಅದನ್ನ ಫಸ್ಟ್ ಸ್ಟೇಜ್ ಐತೆ, ಅದನ್ನ ಮ್ಯಾಚ್ ಆಗಲಿಲ್ಲ ಅಂದ್ರೆ ಮುಂದಿಂದ ಏನೂ ಮ್ಯಾಚ್ ಆಗಂಗಿಲ್ಲ. ಸೆಕೆಂಡ್ ಥಿಂಗ್ ಅಂದ್ರೆ ನಾವು ಏನು ಹೇಳತ್ತೀವಿ, ನಾವು ಯಾವ ಪರ್ಪಸ್ಲೆ ಒಂದು ವರ್ಕನ್ನು ಮಾಡಕ್ಕೆ ಟ್ರೈ ಮಾಡತ್ತೀವಿ, ಅದು ಎಲ್ಲ ಅವ್ರಿಗೆ ತಿಳಿಬೇಕು.
ಮತ್ ಅದ್ರ ಜೊತೆ ಜೊತೆನ ಆ, ಇದನ್ನ ವರ್ಕ್ ನಾವು ಡೆಲಿಗೇಟ್ ಮಾಡಾಕ್ನು ನಮಗ್ ಇದನ್ನ ಆಗ್ಬೇಕ ಕಿ ಈ ವರ್ಕ್ ಇವ್ರಿಗೆ, ಈ ವರ್ಕ್ ಇವ್ರಿಗೆ, ಹಿಂಗೆಲ್ಲ ಡೆಲಿಗೇಟ್ ಮಾಡಾಕ್ನು ನಮ್ ಕಡೆ ಟೈಮ್ ಬೇಕಾಗ್ ಬೇಕಾಗ್ತೈತಿ.
ಹ್ಞೂ
ಮತ್ತ ಒಮ್ಮೊಮ್ಮೆ ನಾವು ವರ್ಕ್ ಮಾಡ್ಲಿಲ್ಲ ಮುಂದೆ ಏನ್ ಡೆಲಿಗೇಟ್ ಮಾಡೋದು? ಹಿಂಗಾಗಿ ನಾವು ವರ್ಕ್ ಭಾಳ ಕಡೆ ಮಾಡ್ಬೇಕಾಗ್ತೈತಿ. ನೋಡೋದೆಲ್ಲ ಈಗ ಸದ್ಯ ನಿಂದು ಶ್ರೀ ಇದನ್ನ ಏನಂತಾರ, ಕ್ಲಾಸ್, ಆನ್ಲೈನ್ ಕ್ಲಾಸ್ ಅದೆಲ್ಲ ಹೆಂಗೈತಲ್ಲಿ?
ಕಟಿಂಗ್ಸ್ ಅವು ಹಂಗೆ ಇರುವನ ಸ್ವಲ್ಪ, ಯಾಕಂದ್ರೆ ಅದ್ರ ವರ್ಕ್ ಹಂಗೆ ಐತಲ್ಲ, ಅದೇ ಎವ್ರಿ ಡೇ ಹಿಂಗೆ.
ಕಟಿಂಗ್ಸ್ ಅದಾವು. ಹ್ಮ್ ಅಲ್ಲ, ಅದ ಹೇಳಾಕತ್ತೀನಿ ಅಂದ್ರ ಪಟ್ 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 ಏನೈತೆ ಅದ್ ಮಾಡೋದೈತಿ, ಹೋಗ್ಬಿಡತೈತಿ, ನೆಕ್ಸ್ಟ್ ಟಾಸ್ಕ್ ನೆಕ್ಸ್ಟ್ ಟಾಸ್ಕ್ ಹಿಂಗ ಅನ್ಕೋತ.
Yes, that is the biggest challenge.
ಅಪ್ಪ.
And ಇಷ್ಟು ದಿನ ಕರೆ ಹೇಳ್ಬೇಕಂದ್ರೆ ಹೋದ ವರ್ಷ ತನಕ ಟೂ ತೌಸಂಡ್ ಟ್ವೆಂಟಿ ಫೋರ್ ತನಕ ನಾನು ಮತ್ತು ವಿನಯವ್ರನ್ನ ವರ್ಕ್ ಮಾಡೀವಿ. ಟೂ ತೌಸಂಡ್ ಟ್ವೆಂಟಿ ಫೈವ್ದಿಂದ, ಹೌದಲ್ಲ, ಕರೆಕ್ಟ್ ಹೇಳತ್ತೇನಲ್ಲ?
ಹ್ಮ್ ಇಲ್ಲ, ಟ್ವೆಂಟಿ ಫೋರ್ ದಿಂದನ.
ಹಾಂ, ಟ್ವೆಂಟಿ ತ್ರೀ ತನ ನಾವಿಬ್ಬರು ವರ್ಕ್ ಮಾಡೀವಿ.
ಹ್ಮ್
ಟ್ವೆಂಟಿ ಫೋರ್ದಿಂದ ನಾವು ಇದನ್ನು ಸ್ಟಾರ್ಟ್ ಮಾಡಿದ್ವಿ, ಟೀಮ್ ವರ್ಕನ್ನು ಸ್ಟಾರ್ಟ್ ಮಾಡಿದ್ವಿ, ಹಾಂ, ಎಂಪ್ಲಾಯೀಸ್ ಹೈಯರ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ.
ಈಗ ಟೋಟಲ್ ಐದು ಮಂದಿ ಅದಾರ ಈಗ ಸದ್ಯ.
ಸೊ ಈಗ ಸದ್ಯ ಐದು ಜನ ನಮ್ಮ ಜೊತೆ ವರ್ಕ್ ಮಾಡ್ತಾರೋ, ನಮ್ಮ ಎಂಪ್ಲಾಯೀಸ್ ಅಂತ ಹೇಳ್ಬೋದು, ಮತ್ತು ಹಾಂ ನಮ್ಮ ಟೀಮ್ ಮೇಟ್ಸ್ ಅಂತ ಹೇಳ್ಬೋದು, ನಮ್ಮ ಟೀಮ್ ಮೆಂಬರ್ಸ್ ಅಂತ ಹೇಳ್ಬೋದು, ಏನೇನೋ ನೀವು ವರ್ಡ್ ಯೂಸ್ ಮಾಡಿರಿ.
ಟೀಮ್ಮೇಟ್ಸ್.
ಈಗ ಸದ್ಯ ಐದು ಜನ ಅದಾರು. ಸೊ ಅವ್ರ ಐದರ ಜೊತೆ ನಾವಿಬ್ಬರು ಜನ ಅಂದರೆ ಮತ್ತು ಏಳು ಮಂದಿ ಆಗ್ತೀವಿ.
ಏಳು ಮಂದಿ.
ಸೊ ಏಳು ಮಂದಿ ಕೂಡಿ ಒಂದು ವರ್ಕನ್ನು ಮಾಡತ್ತೀವಿ.
ಡೇ ನೈಟ್ ವರ್ಕ್ ಚಾಲು ಐತಿ.
ಡೇ ನೈಟ್ ಏನಿಲ್ಲ, ನಮ್ಮಿಬ್ರದ್ದು ಡೇ ನೈಟ್ ಇರ್ತೈತಿ, ಅವ್ರಿಗೆ ಫಿಕ್ಸ್ ಟೈಮಿಂಗ್ ಇರ್ತೈತಿ. Because ನಮ್ದೊಂದು ಐತಿ, ನಾವು ಒಂದು ಫಾಲೋ ಮಾಡ್ತೀವಿ, Because as a ಈಗ ಟೀಮ್ ವರ್ಕ್ ಜೊತೆ ಹೆಂಗೆ ವರ್ಕ್ ಮಾಡೋದು ಕಲಿಯಾಕತ್ತೀವಲ್ಲ, ಸೊ ಒಂದೇನು ಮಾಡ್ತೀವಂದ್ರೆ ಯಾರಿಗೂ ನಾವು ಪ್ರೆಷರ್ ಕೊಡಂಗಿಲ್ಲ, ಯಾವುದೇ ಥರದ ವರ್ಕ್ ಪ್ರೆಷರ್ ಕೊಡಂಗಿಲ್ಲ. ನಮ್ಮ ಯಾವ ಟೀಮ್ ಮೆಂಬರ್ಸ್ಗೂ ನೀವು ಕೇಳ್ಬೋದು. Because ನಮ್ದೊಂದೇನು ಬಿಲೀಫ್ ಐತಂದ್ರೆ ಪ್ರೆಷರ್ ಒಳಗೆ ವರ್ಕ್ ಚಲೋ ಆಗಂಗಿಲ್ಲ. ಅಂದ್ರೆ ಭಾಳ ಹಿಂಗೆ ಕಿರಿಕಿರಿ, ಅದಾಗಬೇಕು ಇದಾಗಬೇಕು, ಹಾಂ, ಫ್ರೆಂಡ್ಲಿ ನೇಚರ್, ಆರಾಮ್ಸೆ.
ಫ್ರೆಂಡ್ಲಿ ನೇಚರ್.
ಮೇನ್ ನಮ್ದು ಏನು ರಿಸಲ್ಟ್ ಐತಿ, ಮೇನ್ ನಮ್ದು ಏನು ಟಾರ್ಗೆಟ್ ಐತಿ, ಅದನ್ನು ನಾವು ಚಂದಂಗಿ ಆರಾಮ್ಸೆ ಚಂದಂಗೆ ತಿಳ್ಕೊಂಡು ಪಾಸ್ ಮಾಡಿದ್ರೆ ಮುಗೀತು. ಅದ್ರ ಸಂಬಂಧ ಭಾಳ ಒಬ್ರಿಗೊಬ್ರು ಹಿಂಗೆ ಚಿರಾಡ್ದು ಒದ್ರಾಡ್ದು ಪ್ರೆಷರ್ ಒಂಥರ ಹಿಂಗೆ ಸಿಟ್ಟಿದ ಎನ್ವೈರ್ಮೆಂಟ್ ಅಂಥದ್ದೇನು ನಾವು ಮಾಡಂಗಿಲ್ಲ. We don't like it. So try ಮಾಡತ್ತೀವಿ, ನೋಡೋಣ ಈ ಟೀಮ್ ಇನ್ನೂ ಭರ್ಪೂರ್ ಬೆಳೀಲಿ, ನಮ್ಮ ಈ ಮಿನಿ ಆಫೀಸ್ ಹೋಗಿ ಫುಲ್ ದೊಡ್ಡ ಆಫೀಸ್ ಆಗಲಿ ಅಂತ.
ಅದಕ್ಕೆ ನಿಮ್ದೆಲ್ಲ ವಿಶಸ್ ಬೇಕು, ಕಾಂಪ್ಲಿಮೆಂಟ್ಸ್ ಬೇಕು, ಆಶೀರ್ವಾದ ಬೇಕು.
ಹಾಂ, ಎಸ್.
ಸೊ ಇವತ್ತಿನ ವ್ಲಾಗ್ ಇಲ್ಲೇ ಮುಗಿಸೋಣ ಆಫೀಸ್ದಾಗ.
<laughs> ಸೊ ಚಲೋ, ಇನ್ನು ಸಂಜೆ ನಾನು ಒಂದು ಸ್ವಲ್ಪ ಅಡುಗೆ ಅದು ಎಲ್ಲ ನೋಡಬೇಕು. ಹಿಂಗಾಗಿ ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಮುಗ್ಸಾಕತ್ತೀನಿ. I hope so ನಿಮಗೆ ಇವತ್ತಿನ ವ್ಲಾಗ್ ಇಷ್ಟ ಆಗೈತೆ ಅಂತ ಅನ್ಕೊಳಕತ್ತೀನಿ. ಇವತ್ತಿನ ವ್ಲಾಗ್ ಒಳಗೆ ನಾನು ಎಷ್ಟು ಆಗ್ತೈತಿ ಅಷ್ಟು ವಿನಯ್ ಅವ್ರ ಜೊತೆ ವ್ಲಾಗ್ ಮಾಡಕ್ಕೆ ಸ್ಟಾರ್ಟ್ ಮಾಡೀನಿ ಫ್ರಮ್ the starting. So ಇವತ್ತೊಂಥರ ಇಬ್ರದ್ದು ಕಪಲ್ ವ್ಲಾಗ್ ಅಂತನ ಅನ್ಕೋರಿ.
ಹ್ಮ್.
ಸೊ ಮತ್ತೆ ಸಿಗ್ತೀವಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಬಾಯ್ ಬಾಯ್. ವ್ಲಾಗ್ ಮುಗ್ಸೋದ್ಕಿಂತ ಫಸ್ಟ್ ಒಂದ್ಸಲ ನೆನಪು ಮಾಡಾಕತ್ತೀನಿ, ನಿಮಗೂ ಏನಾದರೂ Faces Canada Comfy Matte Wow liquid lipstick ಮತ್ತು Faces Canada Beyond Shine lip gloss ಬೇಕು ಅಂದ್ರೆ ನಾನು ಕೆಳಗೆ ಈ ಎಲ್ಲ ಪ್ರಾಡಕ್ಟ್ಸನ್ನು ಟ್ಯಾಗ್ ಮಾಡೀನಿ. ಸೊ ಚೆಕ್ ಮಾಡೋದು ಮರಿಬ್ಯಾಡ್ರಿ. ಈ ಪ್ರಾಡಕ್ಟ್ಸನ್ನು ಯೂಸ್ ಮಾಡಿ ಯಾವುದೇ ಫಂಕ್ಷನ್ಗಾಗಿ ನೀವು ಕ್ವಿಕ್ಲಿ ರೆಡಿ ಆಗ್ಬೋದು. ಸೊ ಹಿಂಗಾಗಿ ಟ್ಯಾಗ್ ಮಾಡಿದ್ದ ಪ್ರಾಡಕ್ಟ್ಸನ್ನು ಚೆಕ್ ಮಾಡಿರಿ.